ಅಂಬಿಗರ ಚೌಡಯ್ಯನವ್ರಿಗೆ, ಎರಡರವ್ರಿಗೆ, ಮಾತಾ ಮಾಣಿಕೇಶ್ವರ ಅಮ್ಮನವ್ರಿಗೆ, ಕೂಲಿ ಸಮಾಜಕ್ಕೆ.
ವಿಶೇಷವಾಗಿ ನಮಗೆ ಕರೆಯದೆ ನಮಗೆ ಆಕಸ್ಮಿಕವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರು, ಹೋರಾಟಗಾರರು, ಹಗಲು ರಾತ್ರಿ ಎನ್ನದೇ ಸಮಾಜಕ್ಕಾಗಿ ದುಡಿತಕ್ಕಂಥ ವ್ಯಕ್ತಿಯಾಗಿರ್ತಕ್ಕಂಥ ಉಮೇಶ್ ಮುದ್ನಾಳ್ ಸರ್ ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಮಾಜದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಮೊದಲ ಬಾರಿಗೆ ನಾವು ಕೋರುತ್ತೇನೆ. ಯಾರು ಇದ್ರೆ ಉಮೇಶ್ ಸರ್ ಅಂತ ನಾನು ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಈಗಲ್ಲ ಅವ್ರು ನೋಡ್ತಿರೋದು, ನಾವು ಸಣ್ಣವರಲ್ಲಂತೂ ಕೂಡ ಈ ಸಮಾಜಕ್ಕಾಗಿ ದುಡಿತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಯಾರು ಏನ್ ಅನ್ಲಿ ಬಿಡ್ಲಿ ಏನ್ ಬೆಕ್ಕದಲ್ಲ, ಅವ್ರು ಏನ್ ಒಳ್ಳೇದನ್ಲಿ ಕೆಟ್ಟದಲ್ಲಿ ಏನೇ ಸಮಸ್ಯೆಗಳು ಬರ್ಲಿ ತಾವೇ ಫೈಟ್ ಮಾಡ್ತಾರ, ತಾವೇ ಎದುರಿಸ್ತಾರ. ಏನ್ ಬಂದ್ರು ಕೂಡ ತಾವೇ ಅದನ್ನ ಎದುರಿಸ್ಕೊಂಡು ನಿರಂತರವಾಗಿ ಕೂಡ ಸೇವೆಯನ್ನು ಮಾಡ್ತಾ ಇದ್ದಾರೆ ಬಂದಿಲ್ಲ.
ಹ್ಮ್
ಅದಕ್ಕಾಗಿ ಅಂತ ಒಬ್ಬ ವ್ಯಕ್ತಿ ಇವ್ರು ಬಂದಿದ್ದಾರೆ, ಬಹಳ ಸಂತೋಷ ನಮಗೆ. ಅದಕ್ಕಾಗಿ ಅವರ ಒಂದು ಅನಿಸಿಕೆಗಳು ಏನನ್ನೋದನ್ನು ನಾವು ಅವರಿಂದ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತ ಜಯಂತಿ ಏನದಂದ್ರ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಜಯಂತಿ, ಎಲ್ಲ ಜಯಂತಿ ಸಂಘಟನೆ ನಮ್ಮದನ್ನು ಆಗ್ಬೇಕಂತಕ್ಕಂಥದ್ದು ವಿಠ್ಠಲರವರು ಸುಮಾರು ಇಪ್ಪತ್ತೈದು ವರ್ಷ ಏನದ ನಿರಂತರ ಹೋರಾಟ ಮಾಡಿ ಜಯಂತಿ ಆಗ್ಬೇಕು, ಎಲ್ಲ ಜಯಂತಿ ಆದಂಗೆ ನಮ್ಮ ಜಯಂತಿನೇ ಆಗ್ಬೇಕು. ಅಂಬೇಡ್ಕರ್, ಬಸವಣ್ಣ, ವಾಲ್ಮೀಕಿ, ಕನಕ ಜಯಂತಿ ಹೆಂಗೆ ಆಚರಣೆ ಮಾಡ್ತದೆ ಇದನ್ನ ಆಚರಣೆ ಮಾಡ್ಬೇಕಂತ ಸುಮಾರು ಇಪ್ಪತ್ತೈದು ವರ್ಷ ಹೋರಾಟ ಮಾಡಿದ್ರು. ಪೀಠ ಆಗ್ಬೇಕಂತ ಹೋರಾಟ ಮಾಡಿದ್ರು, ಅಂಬಿಗರ ಚೌಡಯ್ಯನ ಅಭಿವೃದ್ಧಿ ನಿಗಮ ಆಗ್ಬೇಕಂತ ಹೋರಾಟ ಮಾಡಿದ್ರು. ನಿರಂತರ ಹೋರಾಟದಿಂದ ಇವತ್ತು ನಮ್ಗೆ ಸರ್ ನಾವು ನಾವೇ ಆಚರಣೆ ಮಾಡ್ತೀವಿ. ಎಲ್ಲೇನು ಜಯಂತಿ ಸಾಬ್ ಕರ್ದಾನಂದ್ರೆ ನಾವೆಲ್ಲರೂ ಹೋಗ್ತೀವಿ ಇಲ್ಲಿಂದ. ಹಾವೇರಿ ಕೂಡ ನಿಮ್ಮ ಊರ್ಲಿಂದ ಎಲ್ಲ ಸಾಕಷ್ಟು ಜನ ಬಂದಿರಲ್ಲಿ. ಇವಾಗ ಪೀಠನೇ ಗೊತ್ತಿಲ್ಲ ನಮ್ಗೆ. ಹಂಗಾಕೇಸಿ ಇವತ್ತ ಸರ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಕೂಡ ನಾವು ಜಾಗೃತರಾಗಬೇಕಾಗ್ಯದ. ನಮ್ಮ ಮ್ಯಾಗ ನಿರಂತರ ದೌರ್ಜನ್ಯ, ದಬ್ಬಳಿಕೆ, ಕೆಲವು ಪಟ್ಟಭದ್ರ ಶಕ್ತಿಗಳು ಏನದಂದ್ರೆ ನಮ್ಗೆ ಎಲ್ಲಿ ಬಂತಲ್ಲಿ ಏನದಂದ್ರೆ ಭಾಳಷ್ಟು ಈಗ ನಿಮ್ಮಲ್ಲಿ ಇರ್ಲಿಕ್ಕಿಲ್ಲ, ಸಾಕಷ್ಟು ಗ್ರಾಮಗಳಲ್ಲಿ ಏನದ ದೌರ್ಜನ್ಯ, ದಬ್ಬಳಿಕೆ, ಅವ್ರವ್ರಿಗೆ ಕೂಡಿಸಿ ಜಗಳ ಹಚ್ಚತಕ್ಕಂಥ ಕೆಲಸಗಳನ್ನು ಭಾಳಷ್ಟು ನಡೀತಾವ. ಅಂಥವ್ರಲಿಂತ ನಾವು ದೂರ ಇರ್ಬೇಕು. ಕೆಲವರು ಬಣ್ಣದ ಮಾತಾಡಿ ಕೂಡಿಸಿ ನಮ್ಗೆ ನಮ್ಮ ನಮಗೆ ಕಲಾಗಳು ಹಚ್ತಾರ. ದಯವಿಟ್ಟು ಕೈ ಜೋಡಿಸಿ ಹೇಳ್ತೀನಿ, ದುಶ್ಚಟಗಳಿಂದ ದೂರ ಇರಬೇಕು, ಎಲ್ಲರೂ ಜಾಗೃತರಾಗಬೇಕು ನಾವು. ಈಗ ಯಾಕಂದ್ರೆ ನಾನು ದನ ಕೈದು ಕುರಿ ಕೈದು ಇಲ್ಲಿ ಬಂದೀನಿ.
ಇವತ್ತ ಈ ಏರಿಯಾದಾಗ ನಿಮ್ಗ ನೂರೈವತ್ತು ಎರಡ್ನೂರು ಎಕರೆ ಕಲ್ಲಂಗಡಿ ಬೆಳ್ಯಾಕೈತ್ರಿ ಅಂದ್ರೆ ಹೋದ್ ಸಲ ಶಿವಾನಂದ ಫೋನ್ ಮಾಡಿ ಬಂದು ಇದೆಲ್ಲ ಸುದ್ದಿ ಮಾಡಿದೆ. ಒಂದು ಯಾರು ನಮ್ಮವ್ರು ಮಾಡಿದ್ರು, ನಮಗೆ ಭಾಳ ಇದು ಅನಿಸ್ತು. ಯಾಕಂದ್ರೆ ನಮ್ಮವ್ರು ಮಾಡಿದ್ರೆ ಅವು ಮುಸ್ಲಿಮ್ದ ಹುಡುಗರು ಟ್ರೆಕ್ ಸ್ಟ್ಯಾಂಡ್ ಕರ್ಕೊಂಬಂದು ಮತ್ತೆ ಒಂದು ಎರಡು ಕ್ವಿಂಟಲ್ ತೊಗೊಂಡು ಹೋಗಿ ಅವ್ರಿಗೆ ಮುಸ್ಲಿಂ ಹಂಚಿದೆ, ರೊಕ್ಕ ಕೊಟ್ಟು ನಾ ತೊಗೊಂಡೋಗಿ ಹಂಚಿದೆ. ರೈತರಿಗೆ ಸಹಕಾರ ಮಾಡ್ತಕ್ಕಂಥ ಕೆಲಸ ಅವಾಗ ಈ ಏರಿಯಾದಾಗ ನನಗೆ ಗೊತ್ತಿರಂಗೆ ನಮ್ಮ ಜಿಲ್ಲೆದಾಗ ಅತಿ ಹೆಚ್ಚು ಬೆಳೆಯೋದು ಕಲ್ಲಂಗಡಿ ಬೆಳೆ ಅಂತದ್ದು ಗೊತ್ತಿರೋಂಥದ್ದು ನಮ್ಮ ಏರಿಯಾದಾಗ ನೀವೇ ಅಂತಕ್ಕಂಥದ್ದು. ನಾವು ಅರಿಕೆರೆ ಅಂತನ ನಾನು ನಿಮ್ಮದು ನೋಡೋಟಿಗೆ ತಾಣದ ಒಬ್ಬ ಬೆಳೆದ ಕೇಸ್ ಮೊನ್ನೆ ಒಂದು ನೂರ ಹತ್ತು ಟನ್ ಬೆಳೆದನ. ಅವ್ನ ರೈತ ಏನು ಓದಿಲ್ಲ, ಮೊನ್ನೆ ಬೆಳೆದನ. ಅವ್ನ ತೋಟಕ್ಕೆ ಹೋಗಿ ನೋಡಿದೆ ನಾನು, ಭಾಳ ಖುಷಿ ಆಯ್ತು. ಅವ್ನ ಸುದ್ದಿ ಮಾಡಿದ್ಮ್ಯಾಗ ಇವತ್ತು ಅವನಿಗೆ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೊಡ್ತೀವಿ ಅಂತ ಫೋನ್ ಮಾಡ್ಯಾರ. ಹಂಗಾಗಿ ನಾನೇನದ ನೀವು ಯಾವನಿದ್ದು ಅಂದ್ರೆ ಏನಾಗಿದ್ದಿಲ್ಲ ಅಂದ್ರೆ ಹೇಳ್ರಿ, ಅವ್ನ ಆಫೀಸರ್ಗೆ ಹೇಳ್ತಕ್ಕಂಥ ವ್ಯವಸ್ಥೆ ಆಗ್ತದೆ ಒಂದು. ಎರಡನೇದು ಏನದಂದ್ರೆ ಮತ್ತೆ ಇಲ್ಲಿ ನಮ್ಗೆ ಅತಿ ಹೆಚ್ಚಿನ ಗುಂಡು ಬಾ ಅತಿ ಹೆಚ್ಚಿನ ಭಾರ ಹೊತ್ಕಂತಕ್ಕಂಥ ಶಾಣಪ್ಪ ಮತ್ತೆ ಇವರು ಮಾದೇವ್ ಇವ್ರಿಬ್ಬರು ಮಲ್ಲು ಇವರೆಲ್ಲ ಸೇರ್ಕೇಸಿ ಏನದ ಅಲ್ಲಿ ತನ ಹೊತ್ಕೊಂಡು ಹೋದಾಗ ಅದನ್ನ ದೊಡ್ಡ ಸುದ್ದಿನೇ ಮಾಡಿದ್ವಿ. ಈಗ ಅರಿಕೇರಿ ಬೆಳಕಿಗೆ ತರಂತ ವ್ಯಕ್ತಿಗಳು ಟಿವಿ ನೈನಾಗೆಲ್ಲ ಆ ಮಾಡಿದ್ವಿ. ಯಾಕಂತಂದ್ರೆ ಇವು ನಿರಂತರ ನೀವು ಜಾ ಸಮ ಸಂಘಟನೆಯಲ್ಲಿ ಜಾಗೃತರಾಗ್ರಿ, ಆ ಒಳ್ಳೆ ವಿಚಾರಗಳನ್ನು ಮೆಲ್ಕಾಕ್ರಿ, ಮಕ್ಕಳಿಗೆ ಶಾಲೆ ಓದಿಸ್ತಕ್ಕಂಥ ಕೆಲಸ ಮಾಡ್ರಿ. ಯಾರನ್ನ ಏನ್ ಅಂತರ ಮಾಡ್ತಾರ ಅಂತ ಹೇಳಿ ಮುನ್ಸ್ಬಿಟ್ರೆ ಸಮಾಜ ಬೆಳಕಿಗೆ ಬರೋದು ಸಾಧ್ಯ ಇಲ್ಲ. ಇವತ್ತು ನೋಡ್ರು, ಇವತ್ತು ಶಶಿಧರ್ ಡಾಕ್ಟರ್ ಇವತ್ತು ಇದ್ರಲ್ಲಿ ಕುಂತೀವಿ ನಾವು, ಅವರು ಡಾಕ್ಟರ್ ಇದ್ರೆ ಇಷ್ಟು ಮಂದಿಗೆ ಎಷ್ಟು ಜೀವ ಉಳಿಸ್ತೀರ ಇವತ್ತಿನ ದಿವಸ. ಆದ್ರ ಮುಂದಿನ ಗಾಡಿ ಇದ್ದೆ ಗುದಲ್ಲ, ಅದು ಹಿಂದಿನ ಗಾಡಿ ಗುದ್ದಿಗೆ ಇದಾಗತ್ತೆ, ನಾವಿನ್ನೂ ಸಣ್ಣವರಿದ್ದೀವಿ. ಆದ್ರೆ ಹಿಂಗಾಕೇಸಿ ನಮ್ಮ ಜೀವನದಲ್ಲಿ ನಮ್ದು ಯಾವಾಗ ಏನಾಗ್ತೀವಿ ಅಂತ ನಮ್ಗೆ ಗ್ಯಾರಂಟಿ ಇಲ್ಲ. ಈಗ ನಮ್ಮ ಮನೆ ಮುಟ್ಟದ ಗ್ಯಾರಂಟಿ ಇಲ್ಲ. ಇವತ್ತು ನಾನು ಏನ್ ಮಾಡಿದೀನಿ, ಬರೀ ಚೌಡಯ್ಯನ ಜಯಂತಿ ಮಾಡೋದು, ಡಿಜೆ ಹತ್ತೋದು, ಅದು ಚದ್ದಕ್ ಮಾಡೋದು, ತಿನ್ನೋದು ಬರೀ ಇದೇ ಆಗ್ಯದ. ಬಟ್ ಭಾಳ ಮಂದಿಗೆ ಚೌಡಯ್ಯನ ತಂದೆ ತಾಯಿ ಯಾರಂತಾನೆ ಗೊತ್ತಿಲ್ಲ. ಈಗ ನಮಗೆ ಇವ್ರಿಗೆ ಕೇಳ್ತೀನಿ ಸಾಬ್ರಿಗೆ, ಚೌಡಯ್ಯನ ತಂದೆ ಹೆಸರು ಹೇಳಪ್ಪ, ಚೌಡಯ್ಯನ ತಾಯಿ ಹೆಸರು ಹೇಳಪ್ಪ. ಈಗ ಈಗ ಎಲ್ಲ ಆತ ಎಲ್ಲ ಕಡೆ ಇಲ್ಲ ಕರೆಕ್ಟ್, ನೀನ್ ತಪ್ಪನ. ಅದ್ರ ನಾ ಏನ್ ಮಾಡಿದೀನಿ, ಮಿನಿ ಕ್ಯಾಲೆಂಡರ್ ಮಾಡಿಸಿನಿ. ಮಿನಿ ಕ್ಯಾಲೆಂಡರ್ ಮಾಡಿಸ್ಕೇಸಿ ಪ್ರತಿ ಹಳ್ಳಿ ನಿನ್ನೆ ಒಂಬತ್ತು ಹಳ್ಳಿಗೆ ಹೋಗಿ ಬಂದೆ. ನೈಕಲ್, ನಾಲಡಿಗೆ, ಬಲ್ಕಲ್, ಚಟ್ನಳ್ಳಿ, ತಂಗಡಿಗೆ, ಇಬ್ರಾಂಪುರಕ್ಕೆ ಹೋಗಿ ಬಂದೆ ಸಂಜೆ ತನಕ ನಾಲ್ಕುವರೆ ಮುಗೀತು. ಇವತ್ತೇನಾದ ನಿಮ್ಮ ಹಳ್ಳಿ ಯಾಕೆಂದ್ರೆ ನಾನು ನಿಮ್ಮ ಕೈಯಲ್ಲಿ ನಾನೇ ಫೋನ್ ಮಾಡ್ತೀನಿ ಮನೇಶಿಗೆ, ಇಲ್ಲ ನಾವು ಪೂರ್ವ ಸಭೆ ಕರ್ಲಾಕೈತೆ ಒಂದು ಚಲೋ ಆಯ್ತದ, ಮುಂಜಾನೆ ಈ ಕಡೆ ನಿಂತು ಹೋಗ್ಬೇಕಂದ್ರೆ ಸ್ವಲ್ಪ ಲೇಟ್ ಆತಂದ. ಹಂಗೆ ಅಬ್ಬೆ ತುಮಕೂರು, ಅಬ್ಬೆ ತುಮಕೂರು, ಎಡಿಗೆ ಮೈತ್ರಿ, ತಳಕ ಹತ್ತು ಸಲ ಮುಗ್ಸಂದು ಈಗ ಇಲ್ಲಿಗೆ ಬಂದೆ. ಇದು ಮುಗ್ಸಂದ್ ಮತ್ತೆ ಈ ಕಡೆ ಗುರುಮುಖ ಕಲ್ಕೊಂಡಿದ್ದೀನಿ. ಇವತ್ತು ಅಲ್ಲಿ ಇರ್ತಕ್ಕಂಥ ಪಾಂಪ್ಲೆಟ್ಗಳು ನನಗೆ ನಿನಗಂತದ ಕೇಳಿಸ್ಕೊಳಕತ್ತಿರು. ನಾನೇ ಏಸನ ಹೋಗ್ಲಿ ಕಲಿಯೋಕ್ಕಾಗಲ್ಲ. ಈಗ ಮೋನೇಶ್ ಅಂತ ಮನೆ ಯಾದಗಿರಿಯಾಗ ಇರ್ತಾನ, ನಮ್ಮ ಪುಟ ಇರ್ತಾನೆ ನಮ್ಮ ಯಾದಗಿರಿಯಾಗ, ಚೋಟ ವಕೀಲ. ಈಗ ಮತ್ತೆ ಪ್ರಿಂಟ್ ಮಾಡ್ಲಿಕ್ಕೆ ಈಗ ಫೋನ್ ಮಾಡೀನಿ ಗುಲ್ಬರ್ಗ, ಈಗ ಬಸ್ನಾಗ ಇಡ್ತಾನ, ಇವ್ರ ಕೈಯಾಗ ಕೊಟ್ಟು ಕಳ್ಸಬೋದು. ಏನ ನಿಮ್ಮ ಊರಿಗೆ ಕಳ್ಸ್ಲಕ್ಕ ಈಜಿ ಅದ, ಯಾಕಂದ್ರೆ ಮತ್ತೆ ಮುಂಜಾನೆ ಪಂಚಾಯತಿಗೆ ಬರ ಬರ್ತಾರ. ಅವು ಏಸ್ ಅಂದ್ರೆ ಆಸು ಕೊಟ್ಟು ಕಳಿಸ್ತೀನಿ. ಅದು ನೋಡಿ ಕೇಸಿ ಒಬ್ಬೊಬ್ಬರ ಮಕ್ಳುಗಳಿಗೆ ಏನದ ಆ ವಚನ ಹೇಳ್ತಕ್ಕಂಥದ್ದು ಕೆಲಸ. ಅವಾಗ ಈಗ ವಚನದಲ್ಲಿ ವಚನ ಶ್ರೇಷ್ಠ ವಚನಕಾರ ನೀಶಣ ಅನ್ಸಿ ಅಂದಾರ. ಆ ವಚನದಂತೆ ಅವ್ರು ಬೆಳಕಿಗೆ ಬಂದಿರತಕ್ಕಂಥ. ಹಂಗಾಗಿ ಆ ವಚನ ಹೇಳಿಲ್ಲ ಅಂದ್ರೆ ಅವ್ರದ್ದು ತಂದೆ ಯಾರು ತಾಯಿ ಯಾರು ಕೊಟ್ಟು ಈಗ ಮಕ್ಳು ಶಾಲೆ ಮಕ್ಳು ಕೊಟ್ಟು ಒಂದು ಸಲ ಬಾಯ್ಪಾಠ ಮಾಡಿದ್ರಂದ್ರೆ ನೀವ್ ಹೇಳ್ಬೇಕಲ್ಲ, ಹಿಂದೆ ಕುಂತು ನೋಡ್ರಿ ಅವ್ರು ಹೇಳ್ತಾರೆ. ಅದು ಸ್ವಲ್ಪ ವ್ಯವಸ್ಥೆ ಆಗ್ತದ. ಇವತ್ತೊಂದು ವಚನ ಹಾಕಿ ನಾವು ವಾಟ್ಸಪ್ ಹಾಕಿ ನೋಡಿರ್ಬೋದು. ಅವ ಅವ್ನು ಬೆಂಗಳೂರಾಗ ಎಳ್ನೀರು ಮಾರ್ತಾನ ನಮ್ಮವನೇ ಗಣಪುರದವ. ಹಂಗ.
ಅಂಗವಿಕಲನ ಚೌಡನ ವಚನ ಹೇಳಿ ಒಂದ್ ದಿವಸ ನಾನು ಮೀಟಿಂಗ್ ಬಂದಿಲ್ಲ, ನಾನು ನೋಡಿಲ್ಲ, ಬೈದಿನಿ ಯಾವ್ರನಿಂದ ಅಂತ ಕೇಳಿ, ನಾ ಗಣಪುರ್ರಿ ಅಂದ, ಮೊನ್ನೆ ಬೈದಿನಿ ಅಂದ, ಎಳ್ನೀರು ಮಾರ್ತಾನಂತ ಅಲ್ಲಿ ಬರೀ ಎಳ್ನೀರು ಕಟ್ ಮಾಡೋದು ಮಾರೋದು ಅಷ್ಟೇ ತೊಗೊಂಡ್ ಕೇಸಿ ಆ ಮನುಷ್ಯ ಚೌಡನ ವಚನಗಳನ್ನು ಹೇಳಕ್ಕೆ ವ್ಯವಸ್ಥೆ ಮಾಡಿದ. ಮತ್ತೆ ಅಂಬಿಗರ ಚೌಡನ ಪುರಾಣ ಮಾಡ್ಲಕತ್ತಾರ ಇಪ್ಪತ್ತೊಂದನೇ ತಾರೀಕು. ನೀವು ಯಾರು ಆಸಕ್ತಿ ಉಳಿದ್ರೆ ಬರ್ಬೋದು. ಅಲ್ಲಿ ಗಣಪುರದಾಗ ಎಲ್ಲರೂ ಒಂದು ಎರಡೂವರೆ ಲಕ್ಷ ಪಟ್ಟಿ ಹಾಕಿಸಿ ಆ ಒಬ್ರು ಸ್ವಾಮೀಜಿ ಕರೆಸಿ ಚರಿತ್ರೆ ಬಗ್ಗೆನೇ ಅವ್ರದ್ದೊಂದು ಸಾಯಂಕಾಲ ಮುಂಜಾನೆ ಎಲ್ಲ ಸರ್ಕಾರ ಕಾರ್ಯಕ್ರಮ ಹೋದ್ಮೇಲೆ ಸಾಯಂಕಾಲ ಅದು ಮಾಡೋಂಥ ವ್ಯವಸ್ಥೆ ಮಾಡ್ಯಾರ. ಬಟ್ ಒಂದು ಎರಡು ಮೂರು ನಾಲ್ಕು ಗಂಟೆ ತನಕ ನಡೀತದ ಅದು ಆ ವ್ಯವಸ್ಥೆ ಮಾಡ ಇದು ಅವೇರ್ನೆಸ್ ಬೇಕು, ಅದು ಏನು ಗೊತ್ತಿಲ್ಲ. ಆಮೇಲೆ ಹೋದ್ ಸಲ ಬಾಡ್ಯಾಳದಾಗ ಅಂಬಿಗರ ಚೌಡ ನಾಟಕ ಮಾಡಿದ್ವಿ. ನಾಟಕ ಸುಮಾರು ಮೂರ್ ಸಾವಿರ ಮಂದಿ ಮೇಲೆ ಇತ್ತು. ಅಂದ್ರೇನು ನಾಟಕದ ಮುಖಾಂತರ ಚೌಡ ಹೆಂಗ್ ಹುಟ್ಟಿ ಬಂದ ಅನ್ನೋದಕ್ಕೆ ಅದೊಂದು ದೃಶ್ಯ ಮಾಧ್ಯಮದ ಮುಖಾಂತರ ತೋರಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಇದು ಅಲ್ಲಲ್ಲಿ ಮಾಡ್ಕೊಂತ ಹೋದಾಗ ಸ್ವಲ್ಪ ಜಾಗೃತ ಆದೀವಿ. ಸಾಬ್ ನಮ್ನಿಂತ ಬಿಟ್ಟೋಗ್ಯಾನಂದ್ರು ಕೂಡ ಆತನ ತತ್ವ ಆದರ್ಶಗಳು ನಮ್ಮಲ್ಲಿ ಇಲ್ಲೇ ಇನ್ನ ಜೀವಂತ. ಏರು ಸಾಬ್ ಪ್ರತಿಯೊಂದು ಊರಾಗ ಹುಟ್ಟ್ಯಾರ. ಏರು ಸಾಬು ಜೀವಂತ ಮಾತು ಸತ್ತೋಗಿರ್ಬೋದು, ಆತರ ಹೆಂಗ್ ಬದುಕಬೇಕು, ಹೆಂಗ್ ಮಾಡ್ಬೇಕು, ಏನಿಲ್ಲ ಅಂತ ಕಲಿಸಿ ಹೋಗ್ಯಾನಲ್ಲ. ಹಂಗಾಗಿ ನಾವ್ ಎಂದೂ ಮರಿಲಕ್ ಸಾಧ್ಯ ಅಲ್ಲ. ಹಂಗಾಗಿ ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ಮೂಢನಂಬಿಕೆಗಳನ್ನ ದೂರ ಇರ್ರಿ. ಪಟ್ಟಭದ್ರ ಶಕ್ತಿಗಳನ್ನ ಯಾರನ್ನ ಹಚ್ಚಿರ್ತೀರ ಅಂದ್ರೆ ಅಂಥವ್ರಲಿಂತ ದೂರ ಇರಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿರೋದು ಮೊನ್ನೆ ಒಂದು ದೊಡ್ಡ ಇನ್ಸಿಡೆಂಟ್ ಹಾಕಿ ನನಗೇನು ಸಂಬಂಧ ಇಲ್ಲ, ಆದ್ರೂ ನನ್ನ ಹೆಸರು ನಿಮ್ಮ ಊರಲ್ಲಿ ಹಾಕಿ, ಆದ್ರೆ ನಾನು ನಿಮ್ಗೆ ಬಿಡೋದಲ್ಲ, ನೀವು ಕರೀಲಿಲ್ಲ ಬರ್ತೀನಿ ಬರ್ತೀನಿ. ಆದ್ರೆ ಎಷ್ಟು ಹೈರಾಣ ಮಾಡಿದ್ರೆ ಯಾರ್ಯಾರ ಸಣ್ಣ ಪುಟ್ಟ ಘಟನೆ, ಸಣ್ಣ ಘಟನೆ ಅದು ಏನೋ ತಿಳಿಯಾರ್ದ ಆಯ್ತು ಅಂಥವು ಏನಿದ್ದಾಗ ನಮ್ಮ ಗಮನಕ್ಕೆ ತೊಂಬರ್, ನಾವು ಇಲ್ಲಿ ಇರ್ತೀವಿ. ನನಗೇನು ಫೋನ್ ಮಾಡಿಲ್ಲ, ನನ್ನ ನಂಬರ್ ಅವ ಎಲ್ಲ ಎಲ್ಲರೂ ನನಗೆ ಫೋನ್ ಮಾಡಿದ್ರೆ ಅದು ಘಟನೆ ಆತಲ್ಲ. ಆದ್ರೆ ನಮ್ಮ ಕಣ್ಣು ಇರ್ಕೂತ ಅಲ್ಲಿನ ಕುಡ್ದು ಉಳ್ದಕ್ಕಂಥ ತಂಗಿ ಉಳಿದಿರ್ತಾವ, ನಮ್ಮ ತಂಗಿದವರು ತಂದ ಸತ್ತವ್ರು ನಮ್ಮ ಹಳೆದವ್ರು ಇದ್ದಂಗೆ. ಆದ್ರೆ ಅಂಥ ಘಟನೆ ಆಗೋಕ್ಕಿಂತ ಮೊದಲೇ ಮುಂಜಾಗ್ರತೆ ಆಗಿ ಇಲ್ಲೆಲ್ಲ ಹಿರಿಯರು ಕುಂತಾರ, ಅವ್ರ ಗಮನಕ್ಕೆ ತೊಗೊಂಬರ್ರಿ. ಏನಿದ್ರು ಬುದ್ಧಿ ಹೇಳ್ತಾರ, ತಿದ್ದಿ ಹೇಳ್ತಾರೆ. ನಾನಂತ ಹಿರಿಯರ್ ಇರ್ತೀನಪ್ಪ ನಿಮ್ಮ ಸಂಗಟ, ನಂದು ಏನು ಕೆಲಸದ ಹೇಳ, ನಾನು ಗಳೆ ಹೊಡ್ಲಕ್ ಹೋಗ್ತೀನಿ ಮುಂಜಾನೆ ಅಂದ್ರೆ ಹಳ್ಳಿ ಹಳ್ಳಿ ತಿರುಗುತ್ತೆ. ಅನಿವಾರ್ಯ ಕೂಡ ಸಾಬು ಆ ಏರಿಯಾದಾಗ ಕಡು ಬಡವ್ರು ಜಾಸ್ತಿ ತಾರ, ಅವ್ರಿಗೇನೋ ದೌರ್ಜನ್ಯ ದಬ್ಬಳಿಕೆ ಆತಾವ, ಏನಾದಾಗ ಅಲ್ಲಿ ನಿಮ್ಗೆಲ್ಲ ದೇವ್ರ ಕೊಟ್ಟಾನ, ಸ್ವಲ್ಪ ತಿರುಗಾಡಪ್ಪ ಮಾಡಂತ ಹೇಳ್ಕೇಶ್ ಅಂದ್ರೆ ನಾವು ಅಲ್ಲೇ ಅಂದ್ರು ಕೂಡ ನಮ್ಮ ಜವಾಬ್ದಾರಿ ಸರ್. ಈಗ ಅವ್ರು ಸತ್ರನು ಕೂಟೆ ಬಿಟ್ಟಿಲ್ಲ ನಾನು ಎಲ್ಲೇ ಯಾರನ್ನ ಯಾರ ಬಲ್ಲ ಹತ್ತು ಪೈಸೆ ಅಂತ ಕೇಳ್ರಿ ನೀವು, ಯಾರ ಬಲ್ಲ ಸುಳ್ಳು ಹೇಳಿ ಅಂತ ಕೇಳ್ರಿ, ಎಲ್ಲ ನಿಮಗನ ಬೈತೀನಿ, ತಪ್ಪು ಮಾಡಿದವರಿಗೆ ಅಧಿಕಾರಿಗನ ಬೈತೀನಿ. ನಾವು ಎಲ್ಲಿ ಹೋಗ್ತೀನಿ ಅಲ್ಲಿ ಕೆಲಸ ಮಾಡ್ಲಕತ್ತಾರ, ಅಭಿವೃದ್ಧಿ ಕೆಲಸಗಳು ಕೂಡ ಕೆಲಸ ನಡೆದವ. ಮತ್ತೆ ಸಾರ್ವಜನಿಕರ ಮೂಲ ಈಗ ಅಲ್ಲಿ ಕಲ್ಲು ತಟ್ಟದ ಎತ್ತಿನ ಬಂಡಿ ಹೋಗ್ಲಕ್ಕಲ್ಲ, ಚೌಡನ ಕಟ್ಟಿ ಮೇಲೆ ಪೂಲ್ ಬಿದ್ದದ ಅಂತ ಹೇಳಿ ಸ್ಟುಡಿಯೋಗೆ ಅಲ್ಲಿ ಫೋನ್ ಹಚ್ಚಿ ಸಂಡಿದ್ರನ ಅದೇ ಟೈರ್ಗೆ ಅವ್ನು ಹಿಂದಕ್ಕೆ ತಗೋರಂದ್ರೆ ಮುಂದಕ್ಕೆ ತಗೊಂಡ್ ನಾನು ಟೈರೇ ಹೋಯ್ತು, ಹೊಸ ಟೈರ್ ನಂದೇ ಟೈರ್ ಹೋಗಿದೆ. ಈಗ ಹೋಯ್ತು, ಮತ್ತೆ ಬಿಚ್ಚಿ ಹಾಕೊಂಬಂದೆ, ಅಷ್ಟು ಲೇಟ್ ಆಯ್ತು. ಯಾರು ರೈತರು ಎತ್ತ ಬಿದ್ದು ಬಡವ್ರ ಕೈ ಕಾಲು ಮುರಿತ ಅಂತಂದ್ರ ಅವ್ರು ಏನ್ ಮಾಡ್ತಾರ, ಅದೇನು ಇನ್ಸೂರೆನ್ಸ್ ಬರ್ತದ ಬಿದ್ರ ಎತ್ತಿನ ಬಂಡಿಗೆ ಇಲ್ಲ, ಮತ್ತೆ ನಾವೇ ದವಾಖಾನೆ ತಿರ್ಬೇಕು. ಅದ್ರ ಸಲುವಾಗಿ ಕೈ ಜೋಡಿಸಿ ಹೇಳ್ತೀನಿ, ಮೂಢನಂಬಿಕೆಲಿಂದ ದೂರ ಇರ್ರಿ. ಕೆಲವು ಬಣ್ಣದ ಮಾತಾಡ್ತಕ್ಕಂಥ ಯಾರನ್ನ ಬಂದ್ರೆ ಅವ್ರನ್ನ ಶಾರ್ ಬೇಡ್ರಿ. Umesh Mudnal ಬಣ್ಣದ ಮಾತಾಡಿದ್ರೆ ನೀನು ವಿರೋಧ ಮಾಡ್ರಿ, ಅದು ಅನಿವಾರ್ಯ ಕೂಡ ಇದು ಮಾಡ್ಬೇಕು. ಅಂದಾಗ ನಾವು ತಪ್ಪು ಮಾಡಿದ್ರೆ ತಿದ್ಕೊಂತೀವಿ, ಇಲ್ಲ ಅಂತಂದ್ರೆ ಗಪ್ಲಿದ್ವಿ ಅಂದ್ರೆ ನಾನು ಹಂಗೆ ಪೇಂಟ್ ಹಚ್ಕೊಂತ ಹೋಗ್ತೀನಿ, ಪೇಂಟ್ ಹಚ್ಕೊಂತ ತಪ್ಪು ಅಂದ್ರೆ ಇದು ಯಾಕೆ ಮಾಡ್ಲಕತ್ತೀರಿ ಅನ್ಬೇಕು. ಈಗ ವಚನಗಳದ್ದು ಅಂದ್ರೆ ಹದಿಮೂರು ವಚನ ಮಾಡೀನಿ, ಹದಿಮೂರು ವಚನ ಈ ಸರಿ ಮಾಡಿದ್ನಲ್ಲ, ನೆಕ್ಸ್ಟ್ ಟೈಮ್ ಮತ್ತೆ ಅವು ಹದಿಮೂರು ಬಿಟ್ಟು ಮತ್ತೆ ಏನೋ ಒಂದು ಹದಿಮೂರು ಇವೆಲ್ಲ ಮಾಡ್ಕೊಂತ ಹೋಗೋದು ಪೂರ್ತಿ ಪ್ರಮಾಣದ ವಚನಗಳನ್ನು ಪ್ರತಿಯೊಂದು ಮಕ್ಕಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಆಗ್ಬೇಕು. ಈಗ ಮೋನೇಶ್ ಓದ್ತಾನ, ಶಿವ ಓದ್ತಾನ, ಎಲ್ಲರೂ ಅವ್ರು ಒಬ್ರು ಓದ್ತಾರೆ. ಇನ್ನು ಓದಾರ್ದ ಗೊತ್ತಿದ್ರ ಓದ್ಲಕ್ ಬರ್ತದಂದ್ರ ಅದ್ರ ಪೂರ ಮಾಹಿತಿ ಇಲ್ಲ. ಅದ್ರ ಸ್ವಲ್ಪ ತಿಳ್ಕಂತಕ್ಕಂಥ ವ್ಯವಸ್ಥೆ ಆಗ್ಬೇಕು ಅಂತಕ್ಕಂಥದ್ದೇ ನನ್ನ ಅನಿಸಿಕೆ ಅದ. ದಯವಿಟ್ಟು ನೀವು ಮತ್ತೆ ನೀವು ಕುಂತ ನೀವು ಏನಾದ್ರು ಪೂರ್ವ ಸಭೆಯಲ್ಲಿ ಈಗ ಮುಂಜಾಗ್ರತೆ ಕೂತ್ ಮಾಡ್ಲಕತ್ತಿರ, ಇದು ಒಂಥರ ಒಳ್ಳೆ ಬೆಳವಣಿಗೆನೆ ಅನಿವಾರ್ಯ ಕೂಡ. ಇಂಥವೆಲ್ಲ ಹೇಳಿದ್ರೆ ಅಂತ ಏನಾಗ್ತದ, ಅವು ಎಲ್ಲಸನ ಮಾತಾಡಿಕೇಸಿ ವಜ್ಜಿ ವಜ್ಜಿ ಇರತಕ್ಕಂಥ ಎಲ್ಲರ ಮುಂದೆ ಹಾಕಿದ ಮ್ಯಾಗ ಅದೆಲ್ಲ ಬೈಲಿ ತಂದು ಒಂದು ಹಂತಕ್ಕೆ ಬಂದ ಕೇಸಿ ಪೂರ್ವಭಾವಿ ಸಭೆ ಮಾಡ್ಕೊಂಡು ಸರ್ಕಾರ ಕಾರ್ಯಕ್ರಮ ಇದ್ರು ಕೂಡ ಸಮಾಜ ಕಣ್ಣಿಂದ ಮಾಡಾಯ್ತ್ರಿ. ಯಾಕಂದ್ರೆ ಸರ್ಕಾರ ಕಾರ್ಯಕ್ರಮ ಸರ್ಕಾರ ಕಚೇರಿಗಳಲ್ಲಿ ನಾವು ಮಾಡ್ಬೇಕು. ಅದ್ರ ಸಲುವಾಗಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಮಾಡಿಲ್ಲ ಅಂದ್ರಾಗ ಆ ಕಚೇರಿಯಲ್ಲಿ ಮಾಡಲಿಲ್ಲ ಅಂದ್ರೆ ನೀವು ಮುಂಜಾಗ್ರತೆ ಮೊದಲೇ ವಾರ್ನ್ ಮಾಡಿ ಹೇಳಿಕೆ ಅದು ಮಾಡ್ರಿ. ಮಾಡಿಲ್ಲ ಅಂದ್ರೆ ಜಿ ಪಿ ಎಸ್ ಫೋಟೋ ಹಾಕ್ರಿ, ಡಿ ಸಿ ಹೇಳಿಕೆ ಅದನ್ನ ಕಂಪ್ಲೀಟ್ ಮಾಡಿ ಅವ್ರ ಮ್ಯಾಗ ಕ್ರಮ ಕೈಗೊಳ್ತ. ಮತ್ತೆ ಯಾವುದೇ ಜಯಂತಿ ಆಗಲಿ ಮಾಡಲಿಲ್ಲ ಅಂದ್ರೆ ಅವ್ರ ಮ್ಯಾಗ ಕ್ರಮ ಆಗ್ಬೇಕು. ಒಬ್ರದ್ದು ಮಾಡಲಿಲ್ಲ ಅಂದ್ರೆ ಇನ್ನೊಬ್ರು ಮಾಡ್ತಾರೆ. ಫೋಟೋ ಇಟ್ಟು ಯಾರು ನಾನು ಹತ್ತು ಮಂದಿ ಇಲ್ಲಿ ಸಿಬ್ಬಂದಿ ಇದ್ರ ಅಂತ ಹೇಳ್ತಾರೆ. ಈ ಹಾಲ ನಿಮ್ಮದು ಆಲ್ರೆಡಿ ದೊಡ್ಡ ಹಾಸ್ಪಿಟ್ಲ್ ಅದ, ಸುತ್ತ ಇಪ್ಪ ಹತ್ತು ಹಳ್ಳಿಗೆ ಆಗಂತ ಹಾಸ್ಪಿಟ್ಲ್. ನಮ್ಗೆ ಗೊತ್ತಿಲ್ಲ ಈ ಹಾಸ್ಪಿಟ್ಲ್ ಯಾರ್ಗೊಳದನ್ನಿಲ್ಲ, ಅಷ್ಟು ವ್ಯವಸ್ಥೆ ಅದ. ಎಕ್ಸ್ರೇ ಅದ, ಎಕ್ಸ್ರೇ ಮಿಷಿನ್ ಕೆಟ್ಟದಂದ್ರೆ ಎಕ್ಸ್ರೇ ಟೆಕ್ನಿಷಿಯನ್ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ರಿ ನಿಮ್ಮಲ್ಲಿ. ಎಕ್ಸ್ರೇ ಮೇ ಅದ ಆದ ಆದ್ರೆ ನಿಮ್ಮ ಸುತ್ತ ನಾಲ್ಕು ಹಳ್ಳಿಗೆ ವರದಾನ ಇದೆ ಹಾಸ್ಪಿಟ್ಲ್, ಆದ್ರೆ ಅದು ಬಳಕೆ ಆಗ್ತಿಲ್ಲ, ಜನಗಳಿಗೆ ತಕ್ಕಂತಿಲ್ಲ. ಆನ ಎಮ್ ಎಲ್ ಎ ಅವ್ರು ಇದ್ರ ಅಂತ ಹೇಳಿ ಮಾಡ್ಕೊಂಡು ಈ ಸೌಲಭ್ಯ ಇಷ್ಟು ಡಾಕ್ಟರ್ ಸಿಗಲ್ಲ ನಮ್ಮ ಮುದ್ನಾಳದಾಗಿಲ್ಲ, ಯಾದಗಿರಿ ಇಷ್ಟು ಸನಿಯಕ್ಕೆ ಅಂಥವೆಲ್ಲ ಯೂಟಿಲೈಸ್ ಮಾಡ್ರಿ. ತೋಟಗಾರಿಕೆ ಇಲಾಖೆದು ಏನಿದ್ರು ಹೇಳ್ರಿ. ಮತ್ತೆ ನಾಡ್ದ ಮಲ್ಲು ಚೌಡಯ್ಯನ ಜಯಂತಿ ಆದ್ಮೇಲೆ ಮಲ್ಲನ್ ತೋಟ ಕೊಂಟಿವಿ. ಮತ್ತೆ ಒಂದು ಸ್ನಾನ ಕರ್ಕೊಂಬರಾದ್ರೆ ಕರ್ಕೊಂಬರ್ತೀನಿ. ಅದ್ರಾಗ ಇರ್ತಕ್ಕಂಥ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಅವ. ನೀವು ಯಾರನ್ನ ತೊಗೋತೀರ ಅಂತ ತಗೋರಿ, ಮಾಡಿ ಕೊಡೋಕೆ ವ್ಯವಸ್ಥೆ ಮಾಡೋಣಕ್ಕೆ ಎಷ್ಟು ಆಗ್ತದೆ, ಟಾರ್ಗೆಟ್ ಎಷ್ಟು ಆಗ್ತದೆ, ಅರ್ಜಿ ಹಾಕ್ರಿ. ಸುಮ್ಮನೆ ಕುಂತ್ರ ಆಮೇಲೆ ಅವ್ರಿಗೆ S C S T general ಅಂತಿಲ್ಲ, ಎಲ್ಲರಿಗೂ ಅಷ್ಟೇ ಮಾಡ್ರಿ. ರೈತರು ಸಮಾನ ಅಂತ ಕೆಲಸ ಮಾಡ್ರ ಮಾಡ್ರಿ. ನಾನಂತ ಇರ್ತೀನಿ. ಮತ್ತೆ ಟೀ ಸಿಗಿ ಸುಟ್ಟಿತ್ತು ಈ ಕಲ್ಲಂಗಡಿ ಹಾಕಿರಿ, ನೀರು ಕಂಪಲ್ಸರಿ ಬೇಕು ಡ್ರಿಪ್ಪು. ನಿಮಗೆ ಟೀ ಸುಟ್ಟಿತ್ತಂದ್ರೆ ನನಗೆ ಹಚ್ಚಿರಿ. ನೀವು ಫೋಟೋ ಹೊಡೆದು ಜಿ ಪಿ ಎಸ್ ಫೋಟೋ ಹಾಕ್ರಿ, ಇಷ್ಟು ಸುಟ್ಟದಂತ ಹೇಳ್ರಿ, ಟೀ ಕಳ್ಸೋದು ನನ್ನ ಜವಾಬ್ದಾರಿ. ನೀವು ಯಾರಿಗೆ ಹೋಗೋದು ಆಗಲಿ ರೊಕ್ಕ ಕೊಡೋದು ಅವ್ರ ಕೈ ಜೋಡಿಸೋದು ಬಿಟ್ಬಿಡ್ರಿ. ನಾನು ಬೆಳೆ ಒಣಗ್ಲಾರ್ದಂಗೆ ಅಂದ್ರೆ ಹಿಂದನೇ ಹೇಳು ಎಲ್ಲೋ ಬೆಳವಣಿಗೆ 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 ಮ್ಯಾಕ ನೋಡ್ರಿ ನಾನು ಟೀ ಹಾಳಾಗ್ಯದಂತ ಬಂದಿದ್ರೆ ಅವಾಗ ಏನಾಗ್ತದ, ಟೀ ಇರ್ಲಾರ್ದ ಬೆಳವಣಿಗೆ ಅಂತ ಒಂದು ಸುದ್ದಿ ಮಾಡ್ಬೋದು ಹೊರತಾಗೆ ನೀನು ನಾ ಏನು ಮಾಡೋಕ್ಕಾಗಲ್ಲ. ಸರ್ಕಾರ ಪರಿಹಾರನ ಕೊಡಲ್ಲ, ಅದು ಯಾವ್ದಾಗಲ್ಲ, ನಿನ್ ತಪ್ಪಲ್ಲ. ಇಮಿಡಿಯೇಟ್ ಇವತ್ತು ರಾತ್ರಿ ಸುಟ್ಟದಲ್ಲ, ರಾತ್ರಿಗೆ ಹೇಳ್ರಿ ನಮಗೆ ಮುಂಜಾನೆ ಜಿ ಪಿ ಎಸ್ ಹಾಕ್ರಿ, ನಾ ಏನು ಮಾಡ್ಬೇಕು ಮಾಡ್ತೀನಿ, ಅದು ಹೆಂಗ್ ಮಾಡ್ತೀನಿ ಗೊತ್ತಿಲ್ಲ. ನಿಮ್ಮ ಟೀಸ್ ನಿಮ್ಮ ಮನೆಗೆ ಬರಂಗ್ ಮಾಡ್ತೀನಿ. ನಿಮ್ ಗಾಡಿ ಬೇಡ ಏನ್ ಬೇಡ, ಸಪೋಸ್ ಡಿಪಾರ್ಟ್ಮೆಂಟ್ ಗಾಡಿ ಇರಲ್ಲ ಅಂದ್ರೆ ನಿಮ್ದೊಂದು ಆಟೋ ತೊಂಬರ, ಊರಾಗ ಬಂದ್ರೆ ನೀವು ನೂರು ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ ಅಂದ್ರೆ ನಮ್ಮ ಹುಡುಗನ ಸಿಗಿರ್ತಾನೆ ಊರನ್, ಅಷ್ಟು ಮಾಡ್ರಿ. ಇಲ್ಲಾಂದ್ರೆ ಸುಮ್ಕೂರ. ಆಮೇಲೆ ಆ ಕಾಸ್ಟ್ ನೋಡಿ ಸುಟ್ಟದ ನಮ್ಗೆ ಯಾಕ, ಈ ಕಾಸ್ಟ್ ನೋಡಿ ಸುಟ್ಟದ ಅವ್ರು ನನ್ನ ಮನಿಲ್ಲ. ನಿಮಗೆ ಬಂದು ಹೇಳಿದ್ರೆ ನಾನು ಮಾಡ್ಸೋದು ನನ್ನ ಜವಾಬ್ದಾರಿ. ಯಾವ ಕಾಸ್ಟ್ ನನ್ನ ಇರಲಿ ಅಪ್ಪ, ರೈತಲ್ಲಪ್ಪ ಹಂಗಿದ್ರೆ ಹೇಳ್ರಿ. ಅವ್ರು ಯಾರು ಅವ್ರು ಏನಂತಾರ, ಇವ್ರು ಚೌಡಯ್ಯನ ಸಂಘದವ್ರು ಹೇಳಿ ಟೀಸ್ ಕೊಡಿಸ್ಯಾರಪ್ಪ ಅಂತ ಹೇಳ್ತಾನ, ಅದ ಕೆಟ್ಟದ ಹೇಳ್ತಾನ. ಇವ್ರು ಯಾರೋ ಹೇಳಿದ್ರಂತಪ್ಪ, ಶಿವ ಹೇಳಿದ್ನಂತ, ಮನೇಶ್ ಹೇಳಿದ್ನಂತ, ಯಾರು ಹೇಳಿದ್ರಂತಪ್ಪ, ನನ್ನ ಹೆಸರು ಹೇಳಬೇಡ್ರಿ, ನಾ ಕೊಡಿಸ್ತೀನಿ. ಕೊಡಿಸಿದಾಗ ಅವನಿಗೆ ಅಲ್ಲಿ ಹೆಲ್ಪ್ ಆಗ್ತಲ್ಲಪ್ಪ, ಈಗ ಕೊಡಿಸಿರ ನಾವ್ ಇಂಥವು ಭಾವನೆ ಹಾಕ್ಕೋಬೇಕು, ನಾವು ಏನೋ ನಮ್ಮ ಹೊಲಕ್ಕಿದ್ರೆ ನಾವು ಮಾಡ್ಕೋಬೇಕು ಅನ್ನತಕ್ಕಂಥದ್ದು ಬೇಡ ಅಂತಕ್ಕಂಥದ್ದು. ಚೌಡಯ್ಯನ ಜಯಂತಿ ಏನದ ಸಂಕ್ಷಿಪ್ತವಾಗಿ ಅರ್ಥಪೂರ್ಣವಾಗಿ ಚೌಡಯ್ಯನ ವಚನ ಐದು ವಚನ ಮಕ್ಕಳ ಜೊತೆ ಒಬ್ಬೊಬ್ರು ಒಬ್ಬೊಬ್ರಿಗೆ ಒಂದೊಂದು ವಚನ ಹೇಳೋ ಮುಖಾಂತರ ನೀವು ಅದು ಮಾಡ್ರಿ. ಮಿನಿ ಕ್ಯಾಲೆಂಡರ್ ನಾನು ಇವತ್ತು ಎರಡೂವರೆ ಮೂರು ತನ ಬರ್ತಾವ. ಅಲ್ಲಿ ನೀರ್ಲಳ್ಳಿಗ ಸಿದ್ದರಾಮ್ ಅಂತ ನಾವು ನಮ್ಮ ಸಮಾಜದ ಒಳ್ಳೆ ಹುಡುಗವ, ಈಗ ಚೌಡಯ್ಯನ ಜಾಗ ತೊಗೊಂಡಾರ, ಒಂದು ಮನೆ ಕಟ್ಟಿದ ಮನೆನೇ ಅದಾದನ್ನು ತೊಗೊಂಡಾರ. ಅವ್ರ ತಂದೆ ಇವತ್ತು ಮುಂಜಾನೆ ಎಲ್ಲಿದ್ದ ಬೇಕಾದಂಗೆ ಮೊನ್ನೆ ಹೋದಾಗ ನಾನೇ ಮಾತಾಡಿಸಿ ಬಂದೆ, ಚೌಡಯ್ಯನ ಸಂಘ ಮಾಡಂತೇಳಿ ಫೋಟೋ ಕೂಡ ತಗೊಂಬಂದಿದ್ದ. ನಾನು ಬೇಡಪ್ಪ ನಿನ್ಗೆ ಗೊತ್ತಾಗಲ್ಲ ನೀವು ಹೋಗಂತೇಳಿ ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋಗಿದ್ದೆ. ನಿನ್ನೆ ಅಂಗಡಿ ತೆರ್ಲಕ್ಕೆ ಹೋಗಿ ಪೂಜೆ ಮಾಡಿ ಹೋಗಿ ಕಾಲ್ಜಾರಿ ಬಿದ್ದಾನೆ, ಜಾಗದ ಮೇಲೆ ಇದಾಗ್ಯದ. ಈಗ ಅವರು ಇಷ್ಟೊತ್ತಿಗೆ ಮೂರು ಗಂಟೆಗೆ ಮಾಡ್ತಾರಂತ ಅವ್ರ ಮಕ್ಕಳೆಲ್ಲ ಬೆಂಗಳೂರು ದುಡ್ಲಕ್ಕೆ ಹೋಗ್ಯಾರ. ಬೇರೆ ಬರ್ಲಕತ್ತಾರ ಅಂದ್ರೆ ಸುಮಾರು ಎಂಟು ತಾಸು ಬೇಕು ಅವರು ಬರ್ಲಕತ್ತಾರ. ನಾನು ಇದೆಲ್ಲ ಮುಗಿಸ್ಕೊಂಡು ಆ ಕಡೆ ಹೋಗ್ತೀನಿ. ಎರಡು ಗಂಟೆಗೆ ಬಂದ್ರು ಈತಗೆ ಎಲ್ಲಿ ಮುಟ್ತಾವೆ ಎಲ್ಲಿಲ್ಲ ಅಂತ ಫೋನ್ ಕಾಂಟ್ಯಾಕ್ಟ್ನಾಗ ಈತ ಹೋಗೋದಿರ್ತಾರೆ. ಈತ ಇದ್ದಲ್ಲಿ ಅದಕ್ಕೆ ಅವ್ರಿಗೆ ಫೋನ್ನಾಗ ಅಟ್ಯಾಚ್ ಮಾಡಿ ಇವ್ರಿಗೆ ಮುಟ್ಟಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಯಾವುದು ಒಂದು ಐದು ಬೇಕು, ಹತ್ತು ಬೇಕು, ಇಪ್ಪತ್ತು ಬೇಕು, ಮೂವತ್ತು ಬೇಕು, ನಲ್ವತ್ತು ಬೇಕು, ಐವತ್ತು ಬೇಕು, ಎಷ್ಟು ಬೇಕಂತಾನೆ ಅಷ್ಟು ಒಂದು ಬ ಇದು ಮಾಡಿ ಕೇಸಿ ಪ್ಯಾಕ್ ಮಾಡಿ ಇವ್ರಿಗೆ ಒಂದಲ್ಲಿ ಇಂತಲ್ಲಿ ಯಾವಂತ ಹೇಳ್ತ ನಾ ಇಲ್ಲಿ ಇರೋದೇ ಜರ್ತ ನಾ ಅಲ್ಲಿಗೆ ಹೋಗ್ಬೇಕು, ಅವ್ನು ಕಾಸು ಮನುಷ್ಯನೇನ, ನಾ ಅಲ್ಲಿಗೆ ಹೋಗ್ಬೇಕು ಸುದ್ದಿ ಹೇಳ್ಯಾರ. ಹಂಗಾಗಿ ಕೇಸಿ ನಾನು ಮುಟ್ಸ್ತಕ್ಕಂಥ ಕೆಲಸ ಮಾಡ್ತಾ ಆ ಮಕ್ಳಿಗೆ ಎಲ್ಲರೂ ಕೊಟ್ಟು ಇವತ್ತೇ ಕೊಟ್ಟು ಬಿಡ್ರಿ, ಸಂಜೆ ಕಡೆಗೆ ನಾಳೆ ಕೊಟ್ಟು ನಾಳೆ ಬರ್ತಾನೆ ಬರೋದು ತರ್ತಾನೆ. ಹುಡುಗರೆಲ್ಲ ಓದ್ಕೆಲಿ ಸ್ವಲ್ಪ ಅವ್ರಿಗೆ ಅನುಕೂಲ ಮಾಡ್ತಕ್ಕಂಥ ವ್ಯವಸ್ಥೆ ಆಗಲಿ. ನೀವು ಇಷ್ಟಿನ ಕುಂತಂಗೆ ಕುಂದ್ರಬೇಡ್ರಿ, ಜಾಗೃತರಾಗ್ರಿ. ದಯವಿಟ್ಟು ಕೈ ಜೋಡಿಸಿ ಹೇಳ್ತೀನಿ. ಆಮೇಲೆ ಯಾರ್ಯಾರು ಗೋವಾ ತಿಂತೀರಿ ತಿನ್ಬಾಡ್ರಿ, ಯಾರ್ಯಾರು ಕುಡಿತೀರಿ ಅವ್ರಿಗೆ ಕುಡಿಬ್ಯಾಡ್ರಿ. ಯಾಕಂದ್ರೆ ಅದ್ರಲ್ಲಿಂತ ಏನಿಲ್ಲ, ನನ್ನ ಬಲ್ಲಿ ರೊಕ್ಕ ನಾ ಏನು ಕಡಿಮೆ ಇಲ್ಲ, ನಾ ಕುಡಿಬೋದು. ನಾನೇನು ಮಾಡ್ತೀನಿ, ಮಂದಿ ಎಲ್ಲ ಕುಡಿದು ಬಿದ್ದು ಲಿವರ್ ಹಾಳು ಮಾಡ್ಕೊಂಡು ಹಾಸ್ಪಿಟ್ಲ್ ಹೋಗ್ಲತ್ರ ನಾನು ಗಾಡಿ ಪೆಟ್ರೋಲ್ ಹಾಕ್ಯಂತ ತಿರ್ಗಾಡತ್ತೀನಿ. ನನಗೆ ಅದು ಆಫೀಸರ್ ಅಂತಾರೆ, ನೀವು ಕುಡಿದ್ರೆ ನಿಮ್ಗೆ ಯಾರು ಅಂದಾಗ ಕುಡಿದು ಬಂದು ಹೊಡಿತಾನಂತ ಮತ್ತೆ ಉಲ್ಟಾ ಕಂಪ್ಲೇಂಟ್ ಆಗ್ತಾವ. ಅದ್ರ ಸಲುವಾಗಿ ದಯವಿಟ್ಟು ಯಾರು ಕುಡಿಬೇಡ್ರಿ. ಯಾರು ಕುಡಿತೀರಿ ಅವ್ರು ಇವ್ರಿಬ್ರು ಏನಾರಲ್ಲ ಕುಡಿದ್ರೆ ಗುಂಡೆ ಎತ್ತಲಿಲ್ಲ, ಕುಡಿದ್ರ ಗೋವಾ ತಿಂದ್ರ ಗುಂಡೆ ಎತ್ತಲಿಲ್ಲ ಇವರು. ಈಗ ಅವ್ರು ಏನಿಲ್ಲ ಅಂತಂದ್ರೆ ಗುಂಡೆ ಎತ್ತಾರೆ. ಯಾಕಂದ್ರೆ ಅದು ದುರ್ಚಟ ಇಲ್ಲ ಅಂತಂದಕ್ಕ, ದುರ್ಚಟ ಇರ್ಲಾರ್ದ ಮನುಷ್ಯ ಆ ಕೆಲಸ ಮಾಡ್ಲಕ್ ಸಾಧ್ಯ. ನನ್ನ ಕೈಲಾಗಲ್ಲ, ನಾನು ದುರ್ಚಟ ಇಲ್ಲ ಅಂದ್ರೆ ನಾ ಎತ್ತಲಕ್ಕಾಗಲ್ಲ. ಆ ಆ ಶಕ್ತಿ ಇಲ್ಲ. ಈಗ ನಮ್ಮ ಊರಾಗ ಏನದ ಮೂವತ್ತು ವರ್ಷದಿಂದ ಮಾಡ್ಲಾರ್ದು ಒಂದು ಶಕ್ತಿ ಮಾಡಿ ಶಾಣಪ್ಪ ಇವ್ರಿಬ್ರು ತೋರಿಸಿಗೇಸಿ ಗುಂಡು ಅಲ್ಲಿ ತನ ಇಟ್ಕೊಂಡು ಹೋದ್ರು. ಆ ದೇವ್ರ ಆಶೀರ್ವಾದಲಿಂತ ಇವ್ರು ಅವ್ರಿಗೆ ಆರೋಗ್ಯ ಕೊಟ್ಟನ, ಮುಂದನ ಕೂಡ ಅವ್ರಿಗೆ ಏನಾದ್ರ ಯಾವ್ದಾದ್ರು ಸವಲತ್ತುಗಳು ಮಾಡ್ಲಕ್ ನೀವೆಲ್ಲರೂ ಕೈ ಜೋಡಿಸಿ ನಾನು ಇರ್ತೀನಿ, ಅವ್ರಿಗೆ ಕೈ ಜೋಡ್ಸಣ. ಯಾಕಂದ್ರೆ ಆ ಶಕ್ತಿ ಗಳಿಸ್ಯಾರ ಅವ್ರು. ಯಾವ್ದು ಗುಂಡು ಎತ್ತದಾಗ್ಲಿ ಮತ್ತೆ ಇದು ಇದ್ರಿಗೆಲ್ಲ ಅವ್ರು ಯಾವ್ದು ಕಲ್ಲ ಹಾ ಸಿಂಗರಾಯನ ಕಲ್ಲು ಎತ್ತದಂತ ಶಕ್ತಿ ಅದ.
ಸಂಗಣ್ಣ ಕಲ್ಲು ಸಂಗಣ್ಣ ಕಲ್ಲು.
ಆ ಶಕ್ತಿಗೆ ನಾವು ಒಂದ್ ಸ್ವಲ್ಪ ಸರ್ಕಾರದ ಏನು ಮಾಡಿಸಿವಿ ಅಂದ್ರೆ ಅವ್ರಿಗೇನಂತ ಉತ್ಸಾಹ ಬಂದ್ ಕೇಸಿ ಅವ್ನು ನೋಡಿ ಇನ್ನೊಂದ್ ನಾಲ್ಕು ಮಂದಿ ಕಲಿತಾರ ಅಂತ ಕೆಲಸ ಮಾಡ್ರಿ. ಮತ್ತೆ ಈಗ ಸ್ಕೂಲ್ನಾಗ ಯಾರನ್ನ ಆಟ ಗೀಟ ಆಡಿಸ್ರ ಫಸ್ಟ್ ಸೆಕೆಂಡ್ ಪ್ರೈಸ್ ಬಂದ್ರೆ ನೋಟ್ ಬುಕ್ಕು ಪೆನ್ ಮಕ್ಕಳಿಗೆ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ರಿ. ಮಾಡಿದ ಮ್ಯಾಕ್ ಮತ್ತೆ ಬೇಕಾದ್ರೆ ಜಿಲ್ಲಾ ಕೇಂದ್ರದಾಗ ಬೇಕಾದ್ರೆ ಮತ್ತೆ ಇದು ಆದ್ಮ್ಯಾಗ ಬೇಕಾದ್ರೆ ಇನ್ನೊಂದು ಸಮಾಜ ಕಡೆ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಟು ಕೇಸಿ ಇಡೋಣ ಅಂದ್ರೆ ನೀವೆಲ್ಲರೂ ಹ್ಞೂ ಅಂದ್ರೆ ಅಂದ್ರೆ ಅವತ್ತಿನ ಒಂದು ಇನ್ನೊಂದ್ಸಲ ಕುಂದ್ರ ಎಲ್ಲರೂ ಕುಂತು ಕೇಸಿ ಒಂದು ಪೂರ್ವ ಸಭೆ ಕರೆದು ಚಂದ ಕಾರ್ಯಕ್ರಮ ಮಾಡಿ ಕೇಸಿ ನಮ್ದಿಂತ ಬೇರೆ ಸಮಾಜದವ್ರು ನಮ್ಮ ನೋಡಿ ಚಂದ ಮಾಡ್ಯಾರಪ್ಪ ಅಂತಕ್ಕಂಥ ಒಂದು ಸಂದೇಶ. ಅದೇ ದುಡ್ಡು ಖರ್ಚು ಮಾಡ್ತೀವಿ ಅವತ್ತು ಈ ಲಗ್ನ ಮಾಡ್ತಾರ ಎಲ್ಲ ಚಲೋ ಮಾಡಿದ್ರಪ್ಪ, ಊಟನೇ ಏನ್ ಸರಿಯಾಗಿದ್ದಿಲ್ಲ ಅಂತ ಬಂತಾರ ನೋಡಿದಿಲ್ಲ. ಅದ್ರಂಗ ನಾವು ಊಟನ ಚಲೋ ಮಾಡ್ಬೇಕು, ಲಗ್ನ ಚಲೋ ಮಾಡ್ಬೇಕಂದ್ರೆ ನಾವೆಲ್ಲರೂ ಕೈ ಜೋಡಿಸಿ ಎಲ್ಲರ ಜೊತೆಗೆ ಕೇಸಿ ಮಾಡಿದಾಗ ಅನುಕೂಲ ಆಗ್ತದ. ದಯವಿಟ್ಟು ಅಂತ ಕೆಲ್ಸಕ್ಕೆ ನೀವೆಲ್ಲರೂ ಮುಂದಾಗಬೇಕು ಅಂತಕ್ಕಂಥದ್ದು ನಂದೊಂದು ಕಳಕಳಿ ಮನವಿ. ನಾನು ಅದೊಂದು ಕೈ ಮಾಡ್ತಾರೆ ಒಂದು ಗಂಟೆ ಆದ್ರೂ ಮಾಡ್ತೀನಿ. ಈ ಕಾರ್ಡುಗಳು ಪ್ರಿಂಟ್ ಆಗಿ ಬರ್ತಾವ, ಕಾರ್ಡುಗಳು ಅಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಮ್ಯಾಗ ಇಸ್ಕೋದ್ ಬೇಡ. ಅವೆಲ್ಲ ಗೌಡ್ರ ಮನೆ ಹುಡುಗರನ್ನ ಬಂದ್ವಿ ಅಲ್ಲಿ.
ಎಲ್ಲರೂ ಎಲ್ಲರೂ ಒಂದು ನನಗೂ ಇದು ಅನಿಸ್ತು. ಮತ್ತೆ ಎಲ್ಲರೂ ಕೇಳೋದಕ್ಕಿಂತ ನಾನೇ ಕೊಡ್ಲಕ್ ಹೊಂಟಿ ಕೇಳೋದ್ರಿಂದ ಎಲ್ಲರೂ ಕೊಟ್ಟು ಬಂದಿನಿ. ಇನ್ನೂ ಒಂದ್ ಏನದ, ಆ ತಂಗಡಿಗೆ ನೋಡ, ಇದಾಗ ತಳಕಾಗ ಆ ನೀರಿನ ತೊಟ್ಟಿ ಮಾಡಿಲ್ಲ, ಸಿ ಚರಂಡಿ ಮಾಡಿಲ್ಲ, ಹಂಗೆ ಬಿಲ್ ಐತಾರೆ. ಅದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಅದು ಕೂಡ ಇವತ್ತು ಹೇಳಿದ್ರು. ಅದು ಅಧಿಕಾರಿಗಳು ನಿರ್ಲಕ್ಷ್ಯ ಅಂದ್ರೇನು, ನಮ್ಮ ಊರಲ್ಲಿ ನಾವ್ ಎಷ್ಟು ದಡ್ರಿದ್ದೀವಿ ಅಂತ ತೋರಿಸ್ಕೊಳಕತ್ತವ. ಹಂಗಾಗಿ ಪ್ರತಿಯೊಬ್ಬರು ಶಿಕ್ಷಣವಂತರಾಗಿ ಮೋನೇಜ್ ಓದ್ಯಾನ, ಆ ಶಿವ ಓದ್ಯಾನ, ಇವಿಷ್ಟು ನಾಲ್ಕು ಮಂದಿ ಓದಿರಿ ಅಂತ ಅಲ್ಲಿ ಯಾದಗಿರಿಗೆ ಬರ್ತಾನ, ಈತ ಗಾಡಿ ಓಡಾಡಿಕಂತಾನ. ಸೊ ಅದು ಇನ್ನ ನೂರು ಐದ್ ಪರ್ಸೆಂಟ್, ಇನ್ನು ತೊಂಬತ್ತೈದು ಪರ್ಸೆಂಟ್ ಅಲ್ಲ, ತೊಂಬತ್ತೈದು ಪರ್ಸೆಂಟ್ ಆಗಿ ಐದು ಪರ್ಸೆಂಟ್ ದಾಟಿರ್ತಾನ, ತೊಂಬತ್ತೈದು ಪರ್ಸೆಂಟ್ ನಾವ್ ಎಳ್ಕೊಂಡ್ ಹೋಗ್ಬೋದು. ಯಾ ಒಬ್ಬತ್ತ ಬಾಯಾಗ ಬಿದ್ದಂದ್ರೆ ಎಲ್ಲರ ಮ್ಯಾಗಿದ್ದೀವಿ ಅಂದ್ರೆ ಹಗ್ಗ ಕೊಟ್ರೆ ಹಿಡ್ಕೊಂಡ ಸಿಕ್ಕಬಹುದು. ತೊಂಬತ್ ಮಂದಿ ಬಾಯಾಗಿದ್ದೀವಿ, ಐದ್ ಮಂದಿ ಮ್ಯಾಗ ಜಗ್ಗಿದ್ರ ಐದ್ ಮಂದಿ ಜಗ್ಗಿದ್ರೆ ತೊಂಬತ್ತೈದಕ್ಕೆ ಐದ್ ಮಂದಿ ಬಂದು ಅವ್ರನ್ನ ಬಿದ್ದು ನಮ್ಗೆ ನೂರ್ ಮಂದಿ ಆಗ್ತೀವಿ. ಜಗ್ಗ ಶಕ್ತಿ ಆಗಲ್ಲ, ಯಾಕಂದ್ರೆ ಅವ್ರ ಐದೇ ಮಂದಿ ಇರ್ತಾರೆ. ಅದ್ರಷ್ಟಾಗಿ ಸ್ವಲ್ಪ ಮಕ್ಕಳಿಗೆ ಓದ್ ಶಕ್ತಿ ಕೊಡ್ರಿ. ಮತ್ತೆ ಶಿಕ್ಷಕರು ಯಾರು ಸರಿಯಾಗಿ ಬರಲ್ಲ ಅಂದ್ರೆ ಯಾರು ಬಂದಿಲ್ಲ ಅನ್ನೋದಕ್ಕೆ ನೀವು ಕೇಳ್ತಕ್ಕಂಥ ವ್ಯವಸ್ಥೆ ಆಗಲಿ. ಶಿಕ್ಷಕರು ಇದ್ದಿಲ್ಲ ಅಂದ್ರೆ ಹೇಳ್ರಿ, ಡಿ ಡಿ ಪಿ ಬಿ ಹೋಗಿ ನಾ ಬರ್ತೀನಿ, ಬಂದು ಭೇಟಿ ಆಗ್ತೀನಿ. ಯಾಕಂದ್ರೆ ಒಂದ್ ಸಬ್ಜೆಕ್ಟ್ ಒಂದ್ ದಿವ್ಸ ಇರಲ್ಲ, ಒಂದ್ ಪಾಠ ಹೋಗ್ಬಿಡ್ತದ. ಒಂದೊಂದಲ್ಲಿ ಒಂದೊಂದು ಆರಾರು ತಿಂಗಳದ ಶಿಕ್ಷಕರಿಲ್ಲ. ಅವು ನೀವು ಹೇಳಿದ್ರೆ ಗೊತ್ತಾಗ್ತದ ನಮ್ಗೆ. ಈಗ ಜಯಂತಿ ಆದ ಖಾಲಿ ಚಕ್ರ ಕಟ್ಟಿ ಓಡಾಡಾಗತ್ತೀವಿ, ಮತ್ತೆ ಜಯಂತಿ ಆದ್ಮ್ಯಾಗ ನಾವು ಮಕ್ಕತ್ತೀವಿ, ನೀವು ಮಕ್ಕಂಬಿಡ್ತೀವಿ. ಜಯವಾಗಲೇ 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 ಅಂತೀವಿ. ಚೌಡಯಿಂದ ಇತಿಹಾಸನೇ ಗೊತ್ತಿಲ್ಲ. ಅದ್ರ ಹೋಗಿ ಪ್ರತಿಯೊಬ್ಬರು ತಿಳ್ಕೊಂತಕ್ಕಂಥ ವ್ಯವಸ್ಥೆ ಆಗಲಿ. ನೀವೆಲ್ಲರೂ ಕೂರ್ತು ಮತ್ತೆ ಏನದ ನೀವು ಎಲ್ಲ ಅನಿಸಿಕೆಗಳನ್ನು ಮಾತಾಡಿ. ಇವತ್ತು ಆ ಮನುಷ್ಯ ನೀನು ಡ್ರೈವರ್ ಹೋಗಿಲ್ಲಪ್ಪ, ನೀನು ಹೋಗಿಲ್ಲ, ಆತಗೇನು ಸೂಟಿ ಇಲ್ಲ. ಆತನ ರೈತನು ಮುನ್ನೂರ ಐವತ್ತು ದಿವ್ಸ ದುಡಿತಾನ, ಆತಂದು ಗಿರಾಕಿ ಬಂತಂದ್ರೆ ಹೋಗ್ಬೇಕಾಗ್ತದ. ಇವ್ರದ್ದೆಲ್ಲ ಏನದ ಪಂಚಾಯತಿ ಅನಿವಾರ್ಯ ವಾರಕ್ಕ ಅಮಾಸಿಗೆ ಅವ್ರು ಸುಟ್ಟಿ ಕೊಡ್ತಾರೆ. ಕೋರ್ಟ್ ಬಂದಿರ್ತದ. ಇವ್ ನಮ್ಮ ಚೋಟ ವಕೀಲ್ ಬಂದಾನ, ಚೋಟ ಚೋಟ ವಕೀಲ ಆಗಿ ನಾನ್ ನೋಡ್ಲಕತ್ತೀನಿ, ಕೋರ್ಟ್ ಹಾಕಂತ ತಿರ್ಗಾಡ್ಲಕತ್ತೀನಿ. ಇವ್ನು ಎಲ್ಲಿ ಬಂದ ಈಟ ಕೈ ಕಾಲಾಗೆ ಬರ್ತಾನ. ಅಲ್ಲೆಲ್ಲ ಎಟಂತ ವಕೀಲರ ಒಂದು ಕುಂಟಲಾರ ಅವ್ರು ಹೆಂಗ ಫೈಲ್ ಹಿಡ್ಕೊಂಡ್ ಬರ್ತಾರ, ಇವ ಇಲ್ಲೇ ಕಾಲಾಗ ಬರ್ತಾನ. ಏನು ಯಾವಾಗ ಮಾಡ್ಲಕೈತ, ಏನ್ ಮಾಡ್ಬೇಕ್ರಿ, ಹಂಗೆ ಮಾಡ್ಲಕೈತಿ. ಮೊನ್ನೆ ಚಾಲು ಮಾಡಿ ಅದ ಚಲೋ ಆಯ್ತು, ಹೋಗಿ ಸೀನಿಯರ್ ವಕೀಲ್ಗೆಲ್ಲ ಓಡಾಡ. ಅವ್ನು ಓಡಾಡಿದ್ರ ಸ್ವಲ್ಪ ನಾಲೆಜ್ ಬರ್ತದ ಅಂತ ಹೇಳಿನಿ. ಆಯ್ತಾ ಬಂದ್ ನನ್ಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅಲ್ಲ, ಬಾಳಾಗೆ ಬರ್ಲಕೈತದ. ಅವ್ ನಮ್ಮ ಅಚ್ಚಲ್ ಭೀಮರಾಯ ಓಡಾಡ್ತದ ಗೊತ್ತಿತ್ತು, ಇವನ್ ಗೊತ್ತಿಲ್ಲ. ಮೊನ್ನೆ ಹೋಗಿ ಅಲ್ಲಿ ಕೋರ್ಟ್ನಾಗ ಕಾಲ ಕೈಗೆ ಬರ್ಲಕತ್ತಾನ. ಮೊದ್ಲ ಪುಟ್ಟ ಬೇಕಂತ ಆಯ್ಕೆ ಬಂದಿ ಅಂತ ಕೇಳಿದ್, ಇಲ್ಲ ಅಣ್ಣ ಆಗ್ಯದ, ನಾ ಸುಮ್ಮನೆ ಈ ಸೀರಿಯಲ್ ಕೂಡ ಓಡಾಡ್ಲಕತ್ತೀನಿ. ಸ್ವಲ್ಪ ಸಣ್ಣವ್ರು ದೊಡ್ಡವ್ರ ಪ್ರಶ್ನೆ ಬರ್ಲದ್ರಿ. ಅದೊಂಥರ ವಕೀಲತ್ತು ಡಾಕ್ಟ್ರು ಇಂಜಿನಿಯರ್ಗಳದ ಅವ್ರದ್ದು ಒಂದ್ ಕಲಾ. ಆ ಕಲಾದಾಗ ಯಾವ ಮನುಷ್ಯ ಸಣ್ಣವ್ರು ದೊಡ್ಡವ್ರ ಪ್ರಶ್ನೆ ಬರ, ಅವ್ನ್ ಕಲ್ತು ನಾಲ್ಕು ಮಂದಿಗೆ ನ್ಯಾಯ ಕೊಡಿಸ್ಯಾರ ಜನ ಅವ್ರು ಬರ್ತಾರ. ಅವ್ನಿಗೆ ಜನ ಸಹಕಾರ ಬೇಕಾಗ್ತದ. ಚಂದ ಕೆಲಸ ಮಾಡು. ಅಮೌಂಟ್ ಗಿಮೌಂಟ್ ಏನಾದ್ರು ಅನ್ನೋದಕ್ಕ ತಲೆ ಕೆಡಿಸೋದಕ್ಕಿಂತ ನಿನಗೆ ಅದ್ರಾಗ ಮುರ್ತಿದೆ. ಈಗ ನೀ ಮಾಡ, ನಾವು ನಿಮ್ ಜೊತೆಗೆ ಇರ್ತೀವಿ. ಒಳ್ಳೆ ಕೆಲಸ. ಈಗ ಬಂದು ಈ ಕಡೆ ಎಲ್ಲ ಯಾವನ ಏನೋ ಬಂದ್ರೆ ಮೈಗೆ ಹಚ್ಕೊಂತ ನಿನಗೆ ಗೊತ್ತಾಗಲ್ಲ, ಸೀನಿಯರ್ ಕೇಳಿಕೇಸಿ ಇವು ನಮ್ಮ ಊರ್ದಾದ್ರೆ ನಿಮ್ ಕಾಕಾರ್ದ ನಮ್ಮ ಸಮಾಜದ ಹಿಂಗ ಆದ ಬಡವ್ರ ಅಂತ ಹೇಳಿ ಮಾಡಿ ಮತ್ತೆ ಅವ್ರಿಗೆ ಮತ್ತೆ ನೀನು ಯಾವ್ದೊಂದು ಬೆತ್ತ ಹಿಡ್ಕೊಂಡು ಗಂಟು ಗಂಟು ಬಿಡ್ಬೇಡ. ಸರ್ವಿಸ್ ನೀ ಈಗ ಏನು ಗಳಿಸ್ಬೇಡ, ಹೆಸರು ಗಳಿಸು, ಓಡಾಡಿ ಸರ್ವಿಸ್ ಮಾಡ, ಆಮೇಲೆ ನೀನ್ ತಾನೇ ದೊಡ್ಡವಾಗ್ತಿದ್ದಿ. ಎಲ್ಲರಿಗೂ ಇವ್ರನ್ನೆಲ್ಲ ಕೆಲಸ ಮಾಡಿದಾರೆ ಅವ್ರ ಹೆಗ್ಲ ಮ್ಯಾಗ ಐತಿ, ನೀ ದೊಡ್ಡವಾಗಿಬಿಡ್ತೀವಿ. ಹಂಗಾಗಿ ನೀ ಆ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗೋ, ನಾವು ನಿನಗೆ ಬೈತೀವಿ, ನಾ ಬೈದಾರಂತ ತಿಳ್ಕೊಂಡ್ ಕೇಸ್ ನಾನು ಮುನ್ಸ್ಬೇಡ. ಯಾಕಂದ್ರೆ ಅನಿವಾರ್ಯ, ನೀವು ಬಡದ್ರೆ ಮೂರ್ತಿ ಆಗ್ತಿಲ್ಲ ಅಂದ್ರೆ ಆಗಲ್ಲ. ಹಂಗಾಗಿ ನೀವೆಲ್ಲರೂ ಜಾಗೃತರಾಗಿ ಈ ಹುಂಚಿ ಗಿಡದ ನೆರಳಿ ಕೂತು ಇವತ್ತೇನಾದ್ರು ಡಾಕ್ಟರ್ ಶಶಿಧರ್ ಅವ್ರ ಪಾಟೀಲ್ ಅವರ ಈ ಸ್ಮಾರಕದಲ್ಲಿ ಕೂತು ಮಾತಾಡ್ತೀವಿ. ಎಲ್ಲರೂ ಮಾತಾಡಿ ಕೇಸಿ ನೀವು ಮುಗಿಸು. ಈಗ ನನಗ ಇನ್ನ ಒಂದು ನಾಲ್ಕೈದು ದಿವಸ ತಡ್ರಿ, ಯಾಕಂದ್ರೆ ಎರಡು ಮೂರು ದಿವಸ ಇದಾಗ್ತದ. ಇಪ್ಪತ್ತೊಂದು ಫಂಕ್ಷನ್ ಮುಗಿದ್ಮ್ಯಾಗ ಇಪ್ಪತ್ತೆರಡಕ್ಕೆ ನನ್ನ ಮಗನೊಂದು ಜೆ ಜೆ ಡಬ್ಲ್ಯೂ.
ಇಂಜೆಕ್ಷನ್ ಎಕ್ಸಾಮ್ ಅದು ಗುಲ್ಬರ್ಗ ಹೋಗ್ತೀನಿ.
ಹಾಂ ಹಾಂ
ಇಪ್ಪತ್ತ್ಮೂರು ಆದ್ಮ್ಯಾಕ ಒಂದ್ಸಲ ನೆನಪು ಮಾಡ್ತೀನಿ, ಇವ್ರು ಅಲ್ಲಿರ್ತಾರ, ನಿನ್ನ ಹಚ್ತೀನಿ ಇವ್ರನ್ನ ಹಚ್ತೀನಿ.
ಹಾಂ ಹಾಂ ಹಾಂ
ಒಂದು ಟೈಮ್ ತೊಗೊಂಡ್ ಕೇಸಿ ಅಲ್ಲಿ ಏನೋ ನಾವು ನಾನೇ ಬರ್ತೀನಿ.
ಹಾಂ ಇಷ್ಟ ಕೊರತೆ ಆದ್ರೆ ಡಾಕ್ಟ್ರ್ ಕೊರತೆ ಕುಡಿದ್ರೂ ವೇಸ್ಟ್ ಅದು.
ಬಂದು ಅವು ಏನು ನ್ಯೂನ್ಯತೆಗಳ ಇಲ್ಲ. ಮೊನ್ನೆ ಒಬ್ಬತ್ತ ಆ ಫಾರ್ಮಸಿಸ್ಟ್ ಫಾರ್ಮಸಿಸ್ಟ್ ಮಲ್ಲ ಅಂತಲ್ಲ, ನಮ್ಮ ಕ್ಲಾಸ್ಮೇಟ್ ಅಂತ ಕೇಳಿದೆ, ಇಲ್ಲಿ ಎಕ್ಸ್ರೇ ಮಿಷಿನ್ ಕೆಟ್ಟದಂತ ಕೇಸಿ ಏನದ ಅವ್ ಅಲ್ಲಿರ್ತಕ್ಕಂಥ ಪೋಸ್ಟಿಂಗ್ ಮಲ್ಲಿಗೆ ಇದನ್ನ
ಹೌದು ಹಾಂ ಹಾಂ ಒಂದು ತಾಲೂಕ್ದಾಗಿಲ್ರಿ ಸರ್ ಅಂತ ದವಾಖಾನೆ ಇದ್ರ ಅದು ವೇಸ್ಟ್ ರೀ, ಅದು ಯಾವುದಕ್ಕೂ ಉಪಯೋಗ ಇಲ್ಲಾರ್ದಂಗೆ ಆಗಿಬಿಟ್ಟದ ನಮಗೆ.
ನಾ ಹೇಳ ಕೇಳ. ಇದಕ್ಕೆ ಇವ್ರು ಇವ್ರು ಇವ್ರ ಯಾರ ಮಲ್ಕರೆಡ್ಡಿ ಸಾಹೇಬರು ಇಲ್ಲಿ ಕ್ಷೇತ್ರ ಶಾಸಕ ಅನ್ನೋ ದೃಷ್ಟಿನಿಂದ ಅದು ಆಗ್ಯದಂತ ನನಗೆ ಮಾಹಿತಿ ತೊಗೊಂಡಿನಿ.
ಹ್ಞೂ ಹೌದು
ಬಟ್ ನಿಮ್ಮ ಊರಿಗೆ ಈ ಏರಿಯಾಕ್ಕೆ ಮೀರಿದ ಹಾಸ್ಪಿಟ್ಲ್ ಅಂದ್ರೆ ಒಂದು ಹೆಜ್ಜೆ ಮುಂದದ, ಆದ್ರೆ ಅದು ನಿಮಗೆ ಆಗಿಲ್ಲ ಅಂದ್ರೆ ನಾನು ಬರ್ತೀನಿ.
ಹೌದು ಹ್ಞೂ
ಬಂದ ಮ್ಯಾಕ D H O T H O ಅವ್ರ ಗಮನಕ್ಕೆ ತರ್ತೀನಿ, ನಾನು ಹೋಗ್ತೀನಿ ಇವ್ರು ಕರ್ಕೊಂಡು.
ಹ್ಞೂ ಹ್ಞೂ ಹಾಂ
ಅಲ್ಲಿ ಏನೇನಾವ ಏನಿಲ್ಲ ಏನಿರ್ಬೇಕಂತ ಇಲ್ಲಿಂದ ಬಂದು ವಿಡಿಯೋ ಮಾಡ್ಕೊಂಡು ಅದನ್ನು ಸ್ಟೇಟ್ಮೆಂಟ್ ಕೊಡ ಮತ್ತೆ ನಿಮ್ಮ ಎದುರಿಗೆ.
ಹ್ಞೂ ಆಯ್ತು, ಓಕೆ.
ಇದು ನೀವು ಒಳ್ಳೇದು, ಯಾಕಂದ್ರೆ ಎಮರ್ಜೆನ್ಸಿಗೆ ಇಲ್ಲಿ ಬಾಣಿತರಿಗೆ ತೊಂದರೆ ಆಗ್ಬಾರ್ದು.
ತೊಂದರೆ ಆಗ್ಯದ ಭಾಳ,
ಆಕಸ್ಮಿಕ ರೈತರಿಗೆ ಏನೋ ನಾವು ಹೊಲ್ದಾಗ ಏನಾದ್ರು ಚೇಳಕ್ಕೆ ವಾಲ್ ಕಡ್ದಾಗ ತೊಂದರೆ ಆಗ್ಬಾರ್ದು, ಎಲ್ಲದಕ್ಕೆ ಯಾದಗಿರಿ ಬರ್ಲಕ್ಕ.
ಪ್ರತಿಯೊಂದಕ್ಕೂ ತೊಂದರೆ ಆದ್ರಿ. ಇಲ್ಲಿ ಏನು ಬರೀ ಒಂದು ಚೇಳು ಕಡ್ದ್ರ ಯಾದಗಿರಿ ಅಂತಾರೆ, ಒಟ್ಟು ಒಂದು ಯಾವುದೋ ಉಪಯೋಗ ಇಲ್ಲ ಇಲ್ಲಿ.
ಅದು ಅವತ್ತು ನೀವು ಅವತ್ತು ಅವತ್ತು ನೀವು ಆಕ್ರೋಶ ವ್ಯಕ್ತಪಡಿಸ್ರಿ, ಅದನ್ನ ಸರ್ಕಾರ ಜಿಲ್ಲಾಡಳಿತ ಗಮನಕ್ಕೆ ತರಂತ ವ್ಯವಸ್ಥೆ ನಾ ಮಾಡ್ತೀನಲ್ಲ.
ಹಾಂ ಹಾಂ ಹಾಂ
ಅದ್ರ ನಿಮ್ದೇನು ನಯ ಪೈಸೆ ಖರ್ಚು ಬರಲ್ಲ, ನಾ ಮಾಡಿದ್ದೀನಿ.
ಹಾಂ
ಅವತ್ತು ಕಲ್ಲಂಗಡಿ ದಂಡಿ ಅಂತ ಬಂದು ನಿಮ್ದು ನಯ ಪೈಸೆ ಖರ್ಚಿಲ್ಲ, ನಾ ಮಾಡಿದ್ದೀನಿ.
ಹೌದೌದು.
ಇವ್ರನ್ನ ಮಾಡಿದ್ವಿ, ಅದು ನಾನು ಸರ್ಕಾರ ಗಮನಕ್ಕೆ ತರ್ತೀನಿ.
ಹಾಂ
ಜನರನ್ನ ನೋಡಿ ನಿಮ್ಮನ್ನು ಖುಷಿ ಪಡೋದು. ಇವತ್ತು ಒಂದು ಎಷ್ಟು ನೋಡಿದ್ರೆ ಗೊತ್ತದ ಕಲ್ಲಂಗಡಿದ, ನಿಮ್ಮದು ಅಷ್ಟು ನೋಡಿಲ್ಲ ಅವಾಗ ಎಷ್ಟು ನೋಡಿರ್ಬೇಕು, ಎಷ್ಟು ಜನ ನೋಡಿರ್ಬೇಕಾದ್ರೆ ಹೇಳ.
ಹಾಂ ಹೌದೌದು.
ನೀನು ಬಂದಿಲ್ಲ ಅವತ್ತ?
ನಾನು ಬಂದೆ.
ಹಾಂ, ಹೊಟ್ಟೆ ಬಿಡ್ದಂದ್ರೆ ಅವತ್ತೆ ಬಂದಿನಪ್ಪ. ಹೇಳ, ಎಷ್ಟು ಮಂದಿ ನೋಡಿರ್ಬೋದು ಹೇಳ. ಐದು ಲಕ್ಷ ಮ್ಯಾಲ ನೋಡಿರೋದ್ರನ್ನ ಅವನಿಗೆ ಇಲ್ಲದ ಮಂದಿ ಫೋನ್ ಹಚ್ಲಾಕತ್ತಾರ.
ಐದು ಲಕ್ಷ. ಹಾಂ, ಯೂಟ್ಯೂಬ್.
ನಾನು ಹಚ್ಚಿದ್ದೆ ನಾನು ಹಚ್ಚಿದ್ದೆ ಮೊನ್ನೆ
ಹಾ ಗಾ ಏನೋ ಹೆಂಗ್ ಬೆಳ್ದಂತ ಇಲ್ಲ ಪೂರಾ. ಮತ್ ಈ ಸರಿ ನಿಮ್ಮದನ್ನ ನಾವು ಮಂದಿದ್ ಮಾಡ ಅವ್ ತಾಂಡದ ಹುಡುಗನ್ ಮಾಡಿ ಅಂತ ನಿಂದ ಬಿಡುದು.
ಹೆಂಗೆ ಮಾಡ್ತಾನ
ಭಾಳಷ್ಟು ಮಂದಿ ಮಾಡಿವ್ರಿ, ಕಲ್ಲಂಗಡಿ ಕಾಯಿದ ಫೋನ್ ಮಾಡ್ತೀವ್ರಿ ನಾವು, ಜಗ್ಗಿ ಮಂದಿ ಹಾಕಿವ್ರಿ.
ಇಲ್ಲಿ ಎಲ್ಲಾ ರೈತರು ಮಾಡ್ಯಾರ.
ನಾನು ನಿಮ್ಮ ಹೊಲಕ್ಕೆ ಬರ್ತೀನಿ.
ನಂಬರ್ ಆದ
ಆಲ್ಮೋಸ್ಟ್ ಎಲ್ಲಾರು ಮಾಡ್ಯಾರ ರೈತರು ಇಲ್ಲಿ
ಹಾಂ
ಇಲ್ಲ ನಾನು ಈಗ ಬರೋದು ಹಿಂಗೆ ನೋಡಿಕೊಂಡ್ ಬಂದಲ್ಲ ರೋಡಿಗೆ
ಇರ್ತಕ್ಕಂಥ ಎಲ್ಲಾರು ಹನ್ನೆರಡು ಎಕರೆ.
ಹಾಂ
ಫುಲ್ ಹಚ್ಚಿರಿ, ಅದ್ರ ರೆಡಿ ಇದ್ದಾಗ ಕರೆದ್ರಂದ್ರೆ ಅದನ್ನು ಮಾಡ್ತೀನಿ. ಈಗ ಇನ್ನೊಂದೇನೋ ಸೂರ್ಯಕಾಂತ್ ಅಂತ ಯಾರ್ಗೊಳ್ದಾಗ ಒಬ್ಬ ಫೋನ್ ಮಾಡ್ಯಾನ, ಐದು ಎಕರೆ ಹಾಕಿ ನಾನು ಏನ್ ಕಾಯಿನೇ ಆಗಿಲ್ಲ ಅಂತ ಫೋನ್ ಮಾಡ್ಯಾನ.
ಹಾಂ ಹೌದು.
ಈಗ ಅವ್ನು ತೋಟಕೊಂಡಿನಿ, ಇಲ್ಲ ಅಂದ್ರೆ ಅವ್ನಿಗೆ ಸರ ಕೊರಿಯರ್ ಕೊಡ್ಬೇಕು, ಯಾಕಂದ್ರೆ ಲಾಸ್ ಆಗ್ಯದ ಅವನಿಗೆ. ಅವ ಹೇಳ್ತಾನ ಇಲ್ಲಿ ನೋಡಿ ನೋಡಿ ನಾನು ಅವ್ನು ನನಗೆ ಫೋನ್ ಇಲ್ಲ, ನನ್ನ ನಂಬರ್ ತೊಗೊಂಡ ತೊಗೊಂಡ್ ಕೇಸ್ ಫೋನ್ ಹಚ್ಚಿದ, ಅಣ್ಣ ನನ್ಗೆ ಏನಿಲ್ಲ ಬೆಳೆ ಎಲ್ಲ ಲಾಸ್ ಆಗ್ಯದ ಲಾಸ್ ಆಗ್ಯದ.
ಇಲ್ಲ ಸರ್. ಹಾಂ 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 ಹಾಂ
ಈಗ ಒಂದು ಎಕರೆಗೆ ಎಷ್ಟು ಖರ್ಚು ಬರ್ತದೆ? ಒಂದು ಲಕ್ಷ ಐವತ್ತರಲ್ಲಿ ಒಂದು ಐವತ್ತು ಅರವತ್ತು ಸಾವಿರ, ಅವ್ನು ಒಂದು ಲಕ್ಷ ಖರ್ಚು ಮಾಡ್ಯಾನ.
ಒಂದು ಲಕ್ಷ ಐವತ್ತು ಸಾವಿರ ಬರ್ತಾ, ಐವತ್ತು ಅರವತ್ತು ಸಾವಿರ. ಹೌದು ಹೌದು
ಒಂದು ನೂರ ಹತ್ತು ಕ್ವಿಂಟಲ್ ಟನ್ ಅಂದ್ರೇನ್ರಿ ಗಾಡಿ.
ಹೌದು
ನನಗೆ ಭಾಳ ನನಗೆ ಏನಾಯ್ತು ಮೈ ಜುಮ್ ಅಂತ.
ಹೌದು.
ಅವನಿಗೆ ಲಾಭ ಎಷ್ಟಾಗ್ಯದ ಗೊತ್ತದ?
ಹ್ಞೂ ಹ್ಞೂ ಹ್ಞೂ
ಹೊಲ ಒಂದಲ್ಲ, ಲೀಸ್ ತೊಗೊಂಡ್ ಎತ್ತಂದ ನೀರಿಲ್ಲ ಅದ್ರಾಗ, ನೀರ್ ಇತ್ತಂದ ಬಲ್ಲಿ ತೊಗೊಂಡ್ರ ಆ ಒಂದು ಪೈಪ್ ಲೈನ್ ಮಾಡ್ಕ ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಲಾಭ ತೊಗೊಂಡ್ರೆ ಎರಡೇ ತಿಂಗಳು ಎರಡೇ ತಿಂಗಳದ.
ಹೌದು.
ನೀವು ಇನ್ನ ಲೇಟ್ ಮಾಡ್ಲಾಯ್ತ್ರಿ. ಅವ್ನು ಸ್ವಲ್ಪ ಒಂದ್ ಕರ್ಕೊಂಬ, ಅವ್ನು ಬರೋತಿ ಕರ್ಕೊಂಡೇ ಬರ್ತೀನಿ.
ಹಾಂ
ಸ್ವಲ್ಪ ಅವನು ನಡೀತಿರ್ತಾರೆ, ಏನ್ ತಪ್ಪೇನು,
ನಾನು ಹಚ್ಚಿ ಎಲ್ಲರೂ ಹಚ್ಚಿ ವರ್ಕ್ ನಾನು ನಾಲ್ಕು ಎಕರೆ.
ಅವನು ಕರ್ಕೊಂಡ್ ಬರ್ತೀನಿ. ಅವನು ಗಾಡಿಯಾಗ ನೀವ್ ಎಲ್ಲಿ ಕರ್ಕೊಂಡ್ ಬರ್ತೀರಿ ಅಲ್ಲಿ ಓದ್ತೀನಿ ಅಣ್ಣ. ನನಗ ನನಗೆ ಯಾವನ್ ಫೋನ್ ಹಿಡಿತಲ್ಲ, ನೀನ್ ಫೋನ್ ಹಿಡಿಯಂಗ್ ಮಾಡಿದ್ ನನಗ ನನಗ ಫೋನ್ ಮುನ್ನೂರು ನಾನು ಫೋನ್ ಬಂದ ನನ್ಗೆ ಸಾಕಾಗ್ಯದ. ಆಮೇಲೆ ಕಂಪ್ನಿಯವ್ರನ್ನ ಫೋನ್ ಮಾಡಿ ನನ್ನ ತೋಟದಾಗ ಎಲ್ಲ ನಿನ್ಗೆ ಏನೇನ್ ಬೇಕು ನಾ ಎಲ್ಲ ವ್ಯವಸ್ಥೆ ಮಾಡಿ ಒಂದು ಕಂ ಫಂಕ್ಷನ್ ಮಾಡ್ತೀನಿ.
ಒಂದುವರೆಲಿಂದ ಎರಡು ಲಕ್ಷ ಖರ್ಚು ಮಾಡ್ತೀನಿ, ಎಲ್ಲ ರೈತರಿಗೆ ಊಟ ಹಾಕ್ತೀನಿ, ನಿಮ್ ತೋಟ ಮಾಡ್ತೀನಿ ಅಂತ ಹೇಳಿ ಅವ್ನು ಹೇಳಿ ಕಂಪ್ನಿಯವ್ರು ಒಪ್ಕೊಂಡ ಈಗ. ಈಗ ಮುಗಿದು ಈಗ ನೀವು ಅವ್ನ್ ಇರೋದು ಮೂರ್ ಎಕರೆ, ನಿಮ್ಮದು ನೂರೈವತ್ತು ಎಕರೆ ಇದ್ರೆ ಇಲ್ಲಿ ಯಾರು ತಿರುಗಿ ನೋಡಿಲ್ಲ.
ಹ್ಮ್.
ನಾನು ಮತ್ತೆ ಬರ್ತೀನಿ, ಅವ್ನು ಸೂರ್ಯಕಾಂತ್ ಪ್ಲಾಟ್ನಾಗ ಹೋಗಿ ಬರ್ತೀನಿ.
ಹೌದ್ರಿ, ಹೌದು.
ಅವನಿಗೆ ಇಲ್ಲಿ ಯಾದಗಿರಿ ಈಗ ನಿಮ್ಮ ತೋಟಕ್ಕೆ ಬರೋ ಟೈಮ್ನಾಗ ಅವನ್ನ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಡ್
ಅವ್ನು ಕೆಲವೊಬ್ರು ಐಡಿಯಾ ಇರ್ತಾವ, ಯಾರು ಟ್ರಿಕ್ಸ್ ಹೆಂಗಿರ್ತಾವ ಗೊತ್ತಿಲ್ಲ.
ಹೌದೌದು.
ಈಗ ಎಲ್ಲಾ ಸಂಘಟನೆಗಳವ, Umesh Mudnal ಆದ್ರೂ ತಿರುಗಿ ಮರ್ತ ಆಫೀಸರ್ ಕೆಲಸ ಮಾಡ್ತಾರೆ.
ಹ್ಮ್.
ಬೇರೆ ಸಂಘಟನೆ ಆದ್ರಾಗ ಅಲ್ಲಿ ಏನತ್ತಾರ ದಾಬಾದ ಕರೆಸಿ ಕುಂದ್ರಿಸಿ ತಿಂದ್ರ ಅಂದ್ರೆ ಆಯ್ತು, ನ್ಯೂಟ್ರಲ್ ಆಗಿಬಿಡ್ತಾರ ಕೆಲಸ ಆಯ್ತು ಸಾಬ್ರ, ನೀವೇನ್ ಚಿಂತೆ ಮಾಡ್ಬೇಡ್ರಿ ಅಂತಾರ. ಈಗ ನಾನು ಹಂಗಲ್ಲ, ನೀರು ಕುಡಿಯಲ್ಲ. ನೀ ಎಷ್ಟು ಹಳ್ಳಿಗೆ ಹೋಗಿದ್ರೆ ಯಾರು ನೀರ್ ತಂದ್ರು ಮನೇಲಿ ನೀರಾಗ ನೀರಿನ ಕ್ಯಾನ ಹೊತ್ಕೊಂಡ್ ತಿರ್ಗಾಡ್ತಾನೆ, ನನ್ ನೀರ್ ಕುಡಿಯಲ್ಲ, ನಿಮ್ಗೆ ನೀರ್ ಕುಡಿಯೋದು ಮಾಡಿಸಿ ಬರ್ತೀನಿ ಅಂತೇಳಿ, ಆ ಟ್ಯಾಂಕ್ ಕಳಿಸೇ ಬರ್ತೀನಿ ಅಂತೇಳಿ.
ಹೌದು. ಹಾಂ.
ಈಗ ನಿಮ್ಮಲ್ಲೇ ಕುಡಿಯೋದಲ್ಲ ನಾನು, ನೀವು ಬೇಕಾದ ಹೇಳ್ರಿ ತಂದ್ರಿ, ಇಲ್ಲಿ ಬಂಗಾರ ತಂದ್ರೆ ಮುಟ್ಟಾಗಲ್ಲ. ಮತ್ತೆ ಅದು ಮುಗಿದ ಮ್ಯಾಗ ಬರ್ತೀನಿ. ಅವತ್ತು ನಾನು ಹೊಲಕ್ಕೆ ಹೇಳ್ರಿ, ಅವು ಯಾವ ರೋಡ್ ಸೈಡ್ ಇದ್ದವಕ್ಕೆಲ್ಲ ಹೇಳ್ರಿ, ಒಂದ್ ಕರ್ಕೊಂಬಂದು ಹಾರ್ಟಿಕಲ್ಚರ್ ಆಫೀಸರ್ನ ಕರ್ಕೊಂಬರ್ತೀನಿ. ಸಬ್ಸಿಡಿ ಯಾವ ಕೊಡ್ಲಕ್ ಆಗ್ತಂದ್ರೆ ಕೇಳ್ತೀನಿ, ತಿರ್ಗಾಡಿ ನೋಡ್ಲಿ. ನೀವು ನೀವು ಸ್ವಂತ ಧೈರ್ಯದ ಮ್ಯಾಗ ಸ್ವಂತ ದುಡ್ಡಿನ ಮ್ಯಾಗ ಆಯ್ಕೊಂಡ್ ಮಾಡ್ಲಕತ್ರಿ, ದೇವ್ರ ಮ್ಯಾಗ ಬಾರ ಹಾಕ್ಯಂದ್ ಅವ್ನು ಸ್ವಲ್ಪ ಸರ್ಕಾರ ಕೊಡ್ಲಕ್ಕ ನಾನು ಕೊಡ್ಸ್ಲಕ್ ನಾ ಇದ್ನಲ್ಲ.
ಹೌದು ಹೌದು ರೀ. ಹೌದು.
ನಾ ಮ್ಯಾಕ್ಸಿಮಮ್ ಎಷ್ಟಾದ ಸರಿ ಫಸ್ಟ್ ಪ್ರಿಫರೆನ್ಸ್ ಅರಕೇರಿ ಕೊಡೋಣ, ಅರಕೇರಿ ಕೊಡೋಣ. ಇಷ್ಟು ಮಂದಿ ಹಾಕ್ಲಕೈತ್ರಿ ಅಂದ್ರೆ ಇದಕ್ಕಿಂತ ದೊಡ್ಡದು ಏನದ? ಅದ್ರಸ್ಲಾಗ ನೀವು ಇಷ್ಟಿನ ಕುಂತಂಗೆ ಕುಂದ್ರಬೇಡ್ರಿ. ನನ್ನ ಕೈಲಿ ಎಷ್ಟಾಗ್ತದ ಅದಾಗ ಅದು ಮಾಡಿಸ್ತೀನಿ. ಆಮೇಲೆ ನೀವು ಪಿ ಎಲ್ ಡಿ ಬ್ಯಾಂಕಿನಾಗ ಯಾರನ್ನ ಟ್ಯಾಕ್ಟರ್ ತೊಗೊಂತೀರಿ ಚಾರಣಿ ಬಡ್ಡಿ ಹಂಗೆ, ನಿಮ್ಮ ಊರಾಗ ಯಾರು ಒಬ್ರು ತೊಗೊಂಡಿಲ್ಲ, ಫೈನಾನ್ಸ್ ತೊಗೊಂಡಿಲ್ಲ, ಆರು ತಿಂಗಳಿಗೆ ಬಡ್ಡಿ ಬರ್ತದೆ.
ಪೊಲೀಸ್.
ಚಾರಣಿ ಬಡ್ಡಿ ಹಂಗೆ ಯಾರನ್ನಿದ್ರ ಅದನ್ನ ಹತ್ತು ಎಕರೆ ನೀರಾವರಿ ಇತ್ತಂದ್ರೆ ಡಾಕ್ಯುಮೆಂಟ್ ರೆಡಿ ಮಾಡ್ರಿ, ಆ ಟ್ಯಾಕ್ಟರ್ನ ವ್ಯವಸ್ಥೆ ಮಾಡಿಸ್ತೀನಿ. ಇಂಥವ್ರು ಟ್ಯಾಕ್ಟರ್ ಬೇಕಾಗ್ತದೆ.
ಹಾಂ.
ಮತ್ತೆ ಇಲ್ಲ ಸಣ್ಣ ಟ್ಯಾಕ್ಟರ್ ಬೇಕಂದ್ರೆ ಆರ್ಟಿಕ ಇದು ಇದ್ರಾಗ ಸಿಗ್ತದೆ, ಯಾವುದು ಅಗ್ರಿಕಲ್ಚರ್.
ಅದು.
ನಿಮ್ ಸಣ್ಣ ಗಾಡಿ ಇದ್ರಾಗ ಬೇಕಾಗ್ತದೆ ಅಂತಂದ್ರೆ ಸಣ್ಣ ಗಾಡಿದ ಬೇರೆ ಸಬ್ಸಿಡಿ ಅದನ್ನ ಈಗ ಈ ಮಾರ್ಚ್ ಆದ್ಮೇಲೆ ಹೊಸ ಬಜೆಟ್ನಾಗ ಬರ್ತದೆ. ಯಾರನ್ನಿದ್ರೆ ಒಬ್ಬೊಬ್ರು ಒಬ್ಬೊಬ್ರು ತಗೊಂಡ್ ಮಾಡ್ಕೊಂಡು ನಂದೇನು ಹೌದಿಲ್ಲ, ನಾವು ಒಡ್ಲೆಕ್ಕೆಲ್ಲ ಒಡೆಯರ್ಗಳು ಮಾಡಿಸ್ಕೊಡಮ್ಮ. ಹಾ ಬರ್ತೇನೆ.